ಮೂವತ್ತು ಲಕ್ಷ ಅವ್ನು ತೀರ್ಸ್ಬೇಕು ಇವಾಗ, ಅದು ಒಂದು target. Apply apply no reply. Sir, ಯಾವಾಗ ನೀವು ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿನ ತೊಗೊಂಡೋಗಿ ಮನೆ ಇಟ್ಬಿಟ್ಟಿರ್ತೀರಾ, ಏನೋ ಮಾಡಿರ್ತೀರಾ, ಆಮೇಲೆ ಅದು ಇದ್ದೇ ಬರಲ್ಲ ನೈಟ್ ಪೂರ್ತಿ ನಿಮಗೆ ಕೆಲಸ ಸಿಗಲ್ಲ, stress. You should be very very careful when you choose a country. ಅಲ್ಲಿ ಹೋಗಿದ ತಕ್ಷಣ ಬರ್ಗರ್ ಕಿಂಗಲ್ಲಿ ನಾನು ಮಾಡಬೇಕಾ, ನಮ್ಮಪ್ಪ ಇಷ್ಟು ಕೋಟಿಗೆ ಬಾಳ್ತಾನೆ, ನಾನು ಇಷ್ಟು ಕೋಟಿಗೆ ಬಾಳ್ತೀನಿ, ಎಂಥ ಜಾತಿ ನಾವು, ನಾವು ಕಾಲಿಗೆ ಬೀಳ್ತಾರೆ.
ಊರಲ್ಲಿ ನಮಗೆಲ್ಲ ಬಂದು ಕಾಲಿಗೆ ಬೀಳ್ತಿದ್ರು,
ಕೆಲವರೆಲ್ಲ ಇಂಟ್ರೋವರ್ಟ್ಗಳಾಗಿ ಬದುಕಿರ್ತಾರೆ, ಒಂದೆರಡು ಮೊಟ್ಟೆ ತಿಂದ್ಬಿಟ್ಟ ಎಕ್ಸ್ಟ್ರಾ ಬ್ಲಾಂಕೆಟ್ ಹಾಕೊಂಡ್ಬಿಟ್ಟವನಲ್ಲ ಇವನು.
ನಾನು ಬೆಡ್ಶೀಟ್ ಎತ್ತಿಟ್ಕೊಂಬಿಟ್ಟವನೆ,
ಇದೆಲ್ಲ ಸರ್ ನಾನು ಸಣ್ಣ ಪುಟ್ಟ ಅಂತ ಹೇಳ್ಬೋದು, this matters a lot. ಆ ತ್ರೀ ಮಂತ್ಸ್ ಅವ್ನು ಗೆದ್ರೆ ಅವ್ನು ಗೆದ್ದ, ಇಲ್ಲ ಬಿದ್ದ. ಕೆನಡಾ ಹೋಗೋ ಬದಲು ನೀವು ಬೆಟರ್ ಒಂದು ನಾಲ್ಕು ದಿನ ಪಂಜಾಬಲ್ಲಿ ಬಂದ್ಬಿಡಿ. ಅಲ್ಲಿ ಎಷ್ಟೋ ಜನ ಹುಡುಗರಿಗೆ ಮನೆ ಸಿಗ್ತಾಯಿಲ್ಲ ಮಲ್ಕೊಳಕ್ಕೆ, ದುಡ್ಡಿದೆ, ಟೆಂಟ್ ಹಾಕೊಂಡು ಮಲ್ಕೊಂಡಿದ್ದಾರೆ ಕೆಲವರೆಲ್ಲ. ಬಟ್ ನಿಮ್ಗೆ ಏನಾದ್ರು ಫುಲ್ಲಿ ಫಂಡೆಡ್ ಸ್ಕಾಲರ್ಶಿಪ್ ಸಿಕ್ತು, ದಯವಿಟ್ಟು ಹೋಗಿ. ಇನ್ ಕೇಸ್ ನೀವೇನಾದ್ರು ಶೆಫ್ ಆಗಿದ್ರೆ ನ್ಯೂಜಿಲೆಂಡ್ ಬಂದ್ರೆ ಅಲ್ಲಿರಷ್ಟು ನಿಮಗೆ ಬೆಲೆ ಎಲ್ಲೂ ಇಲ್ಲ. ಅಲ್ಲಿ ಹೋಗಿ ಎರಡೇ ವರ್ಷಕ್ಕೆ ನಿಮಗೆ ಪಿ ಆರ್ ಸಿಗುತ್ತೆ.
ಒಳ್ಳೆ ಪೇಮೆಂಟು ಸಿಗುತ್ತೆ.
ಸೂಪರ್.
ಹೇ ಶಾರದೆ ದಯಪಾಲಿಸು.
ಪ್ಲಸ್ ಟು ಇತ್ಯಾದಿ ಮುಗಿಸ್ಕೊಂಡು ಬ್ಯಾಚುಲರ್ಸ್ ಮಾಡಕ್ಕೆ ಹೋಗ್ತಾರೆ ಅವರು. ನೀವು ಹೇಳಿದಾಗ ಆಲ್ಮೋಸ್ಟ್ ಟೀನೇಜ್ ಮುಗೀತಿರೋ ಹುಡುಗರುಗಳು. ಸೊ ಅಲ್ಲಿ ಅಲ್ಲಿ ಹೋಗಿ ಒಬ್ಬೊಬ್ಬರೇ ಇರಬೇಕಾಗುತ್ತೆ. So how safe it is ಅಂದರೆ,
ಸರ್, ಯೂನಿವರ್ಸಿಟಿ ಡಾಮ್ಗಳಿರುತ್ತಲ್ಲ ನಿಮಗೆ, ನಾನೊಂದು ಇದು ಕಳಿಸ್ತೀನಿ, ಒಂದು ವಿಡಿಯೋ ಕಳಿಸ್ತೀನಿ ನಾನು, ನಮ್ಮ ವಿದ್ಯಾರ್ಥಿನೇ ಅವಳು ಹುಡುಗಿ ಮಾತಾಡಿರೋದೆಲ್ಲ ಕಳಿಸ್ತೀನಿ ನಾನು ನಿಮಗೆ. ಅದು ತುಂಬ ಸೇಫ್ ಇರುತ್ತೆ. ಮತ್ತು ಮಾಡ್ತಕ್ಕಂಥದ್ದು ಸೇಫ್ ಇರೋ ಕಂಟ್ರಿಗೆ ಅಲ್ವಾ, ನಾವು ಒಟ್ರಾಸಿ ಕಂಟ್ರಿಗಳಿಗೆ ಕಳಿಸಿದ್ರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ಸೇಫ್ಟಿ ಕಂಟ್ರಿಗಳೇ, ಅದಕ್ಕೆ ಅವ್ರು ಮುಂದುವರೆದಿರೋದಲ್ವಾ. ಆ ಪ್ಯಾರಾಮೀಟರ್ಸ್ ಮೇಲೆ we call them as developed countries. Safety, economy ಇದನ್ನೆಲ್ಲ ನೋಡ್ಬಿಟ್ಟು ಹೇಳ್ತಕ್ಕಂಥದ್ದು. ಆಲ್ ಸೇಫ್, ಪ್ರಾಬ್ಲಮ್ ಏನಿಲ್ಲ.
ಯಾಕಂದರೆ ಹದಿನೇಳನೇ ವರ್ಷದ ಹುಡುಗ ಸಾರ್, ನಮ್ಮ ಹುಡುಗ ಇವಾಗ ಪಿ ಯು ಸಿ ಮುಗಿಸೋನೆ.
ಡಿಪೆಂಡ್ಸ್ ಸರ್, ಹದಿನೇಳನೇ ವರ್ಷ depends on how their parents are.
ಹಾಂ, ಹದಿನೇಳನೇ ಹದಿನೇಳನೇ ವರ್ಷ ಮೂವತ್ತೈದು ವರ್ಷದ maturity ಇದ್ರೂ ಇರಬೇಕು.
ಎರಡು ಎಕ್ಸಾಂಪಲ್ ಕೊಟ್ನಲ್ಲ, ಇನ್ನೇನು ಹೇಳ್ತೀರಾ ಇದಕ್ಕೆ? She is not seventeen. ನಾನು ಹೇಳ್ದೆ ನೆಕ್ಸ್ಟ್ ಟೈಮ್ ಬಾ ಮಾ, ಸೆಲ್ಫಿ ತೊಗೊಂಡಿನಿ ನಿನ್ನ ಜೊತೆ ಅಂತ. Very brilliant, very brilliant.
ವಿದ್ಯಾರ್ಥಿಗಳು ಓದೋಕ್ಕೆ ಬರ್ತಾರೆ ಬೇರೆ ದೇಶಗಳಿಗೆ, ಅವರು ಎದುರಿಸೋ ಸಮಸ್ಯೆಗಳೇನು? ಯಾಕಂದರೆ ನಾವು ಈಗ ಇದುವರೆಗೂ ಮಾತಾಡಿದ್ದೆಲ್ಲ ತುಂಬ ಫೀಲ್ ಗುಡ್ ಥರ ಇದೆ. ಸೊ ಅದು ಡಾರ್ಕ್ ಸೈಡ್ ಕೂಡ ಕೆಲವು ಮಾತಾಡ್ಬೋದೇನಪ್ಪ.
ಹೌದು, ಎಸ್ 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 ಸಮಸ್ಯೆಗಳು ನಿಮಗೆ ಮೊದಲನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಅಲ್ಲಿ ಬಂದಿದ ತಕ್ಷಣ ಕಲ್ಚರಲ್ ಡಿಫ್ರೆನ್ಸ್ ಆಗುತ್ತೆ.
ಸೊ ಏನೇನು ಸಮಸ್ಯೆ?
ವೆರಿ ಸಿಂಪಲ್ ಎಕ್ಸಾಂಪಲ್, ನೀವು ಒಂದು ಹೋಟ್ಲಿಗೆ ಹೋಗ್ತೀರಾ, ಹೋಟ್ಲಿಗೆ ಹೋಗಿದ ತಕ್ಷಣ ನಮ್ಮ ಕೈಯಲ್ಲಿ ಊಟ ಮಾಡೋ ಅಭ್ಯಾಸ. ಅವ್ರು ನೀವು ಕೈಯಲ್ಲಿ ಊಟ ಮಾಡಿದ್ರೆ ಒಂಥರ ನೋಡ್ತಾರೆ, ಏನಪ್ಪ ಇದು ಕೈಯಲ್ಲಿ ತಿಂತಾರಲ್ಲ ಅಂತ. ಬಟ್ ನಮ್ಮ ಕೆಲವು ಹುಡುಗರುಗಳಿಗೆ ಸ್ಪೂನ್ ಯೂಸ್ ಮಾಡೋಕ್ಕೆ ಬರಲ್ಲ ಅಲ್ವಾ, ನೈಫ್ ಅಂಡ್ ಫೋಕ್ ಯೂಸ್ ಮಾಡಬೇಕು, ಅದು ಕೆಲವ್ರಿಗೆ ಬರಲ್ಲ, ಅಲ್ಲೂ ಮುಜುಗರ ಆಗುತ್ತೆ. ಈ ಸಣ್ಣ ಸಣ್ಣ ಸಮಸ್ಯೆ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಕೆಲಸ, ಅಲ್ಲಿ ಹೋಗಿದ ತಕ್ಷಣ ಬರ್ಗರ್ ಕಿಂಗಲ್ಲಿ ನಾನು ಮಾಡಬೇಕಾ, ನಮ್ಮಪ್ಪ ಇಷ್ಟು ಕೋಟಿಗೆ ಬಾಳ್ತಾನೆ, ನಾನು ಇಷ್ಟು ಕೋಟಿಗೆ ಬಾಳ್ತೀನಿ, ಎಂಥ ಜಾತಿ ನಾವು, ನಾವು ಕಾಲಿಗೆ ಬೀಳ್ತಾರೆ, ನಾನು ಆರು ಕೋಟಿಗೆ ಬಾಳ್ತೀನಿ, ಹತ್ತು ಕೋಟಿಗೆ ಬಾಳ್ತೀನಿ, ನಾನು ನಾನಾಗಿ ಈ ಕೆಲಸ ಮಾಡಲಿ, ಅದು ಬರುತ್ತೆ.
ನಾವೆಂಥ ಜಾತಿ ಗೊತ್ತಾ, ಊರಲ್ಲಿ ನಮಗೆಲ್ಲ ಬಂದು ಕಾಲಿಗೆ ಬೀಳ್ತಿದ್ರು,
ಅಳ್ತಾರೆ ಕೆಲವರು. ಹೋಗಿದ ತಕ್ಷಣ ಇನಿಷಿಯಲ್ ತ್ರೀ ಮಂತ್ಸ್ ಇದೆಯಲ್ಲ ಸರ್, ಅದು ತುಂಬ ಆ ಒಂದು ಆ ತ್ರೀ ಮಂತ್ಸ್ ಅವ್ನು ಗೆದ್ರೆ ಅವ್ನು ಗೆದ್ದ, ಇಲ್ಲ ಬಿದ್ದ. ಮತ್ತೆ ಕೆಲವು ಹುಡುಗರುಗಳಿಗೆ ಬರಲ್ಲ, ಹೆಂಗೆ ನಾಲ್ಕೈದು ಜನ ಸೇರಿ ಇರಕ್ಕೆ ಬರಲ್ಲ. ಕೆಲವರೆಲ್ಲ ಇಂಟ್ರೋವರ್ಟ್ಗಳಾಗಿ ಬದುಕಿರ್ತಾರೆ.
ಇಡೀ ಈ
ಅವನು ಫುಲ್ ಬೆಳೆದಿರೋದು ಒಬ್ಬನೇ ಮಗ ಇರ್ತಾನೆ, ಅಪ್ಪ ಅಮ್ಮ ಏ ಎಲ್ಲ ಸೇರ್ಬೇಡ, ಕ್ರಿಕೆಟ್ ಆಡ್ಬೇಡ ನೀನು, ಗಾಯ ಆಗುತ್ತೆ, ಮನೇಲೇ ಇರೋ, ಗೇಮ್ ಆಡು ಅಂತ. ಅವ್ನಿಗೇನು ಬರುತ್ತೆ? ಅವನಿಗೆ ಇನ್ನೊಬ್ಬ ಬಂದಿದ ತಕ್ಷಣ ಅವ್ನಿಗೆ ಗೊತ್ತಾಗಲ್ಲ ಏನು ಮಾಡಬೇಕು ಅಂತ. ಏನು ಇವನು ಇವನ ಜೊತೆ ಶೇರ್ ಮಾಡಬೇಕಲ್ಲ ನಾನು, ಒಂದೆರಡು ಮೊಟ್ಟೆ ತಿಂದ್ಬಿಟ್ಟ ಎಕ್ಸ್ಟ್ರಾ,
ನಾನು ಬೆಡ್ಶೀಟ್ ಎತ್ತಿಟ್ಕೊಂಬಿಟ್ಟವನೆ.
ಬ್ಲಾಂಕೆಟ್ ಹಾಕೊಂಡ್ಬಿಟ್ಟವನಲ್ಲ ಇವನು. ಹಾಂ, ಇದೆಲ್ಲ ಸರ್ ನಾನು ಸಣ್ಣ ಪುಟ್ಟ ಅಂತ ಹೇಳ್ಬೋದು, this matters a lot.
So ತುಂಬ ಸೈಕಲಾಜಿಕಲ್ ಮ್ಯಾಟರ್ಸ್ ಇವೆಲ್ಲ.
ತುಂಬ ಮ್ಯಾಟ್ರ್ ಆಗುತ್ತೆ ಇದು, ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅದಕ್ಕೆ ಚಿಕ್ಕ ನಿಮಗೆ ನಾವೆಲ್ಲ ಏನಕ್ಕೆ ಹಿಂಗಿರೋದು ಹೇಳಿ, ನಮ್ಮ ಅಪ್ಪ ಅಮ್ಮ ಹಂಗೆ ಬೆಳೆಸಿದ್ದಾರೆ, ಹೋಗು ಫ್ರೆಂಡ್ಸ್ ಜೊತೆ ಇರು, ಹಾಳಾಗ್ಬೇಡ ಅಷ್ಟೇ. ಹಂಗೆ ಕಷ್ಟದಲ್ಲಿ ಬೆಳೆಸಿದಾರಲ್ಲ, ಹೇಳಿದ್ನಲ್ಲ ಪಾವರ್ಟಿ is a boon ಅಂತ, ವರ. ಅದು ವರನೂ ಆಗ್ಬೋದು, ಶಾಪನೂ ಆಗ್ಬೋದು. ಕೆಲವರು ಶಾಪಗ್ರಸ್ತರು ಜೈಲಲ್ಲಿದ್ದಾರೆ, ವರ ಪಡ್ಕೊಂಡಿರೋರು ನಾವು ಹಿಂಗಿದೀವಿ ಅಷ್ಟೇ.
ಸೂಪರ್. ಸೊ ಈ ಥರ ಸಮಸ್ಯೆಗಳಿರ್ತವೆ. ಬೇರೆ ನೀನು ಬೇರೆ
ಕಲ್ ಲ್ಯಾಂಗ್ವೇಜ್ ಇಶ್ಯೂಸ್ ಬರುತ್ತೆ ಅವ್ರಿಗೆ.
ಹಾಂ, ಈಗ ಉದಾಹರಣೆ ಫಿನ್ಲ್ಯಾಂಡಿಗೆ ಬಂದ್ಬಿಟ್ಟನಪ್ಪ ಅವನು ಯಾರೋ
ಕಲಿ ಲ್ಯಾಂಗ್ವೇಜ್ನ, ಪ್ರಾಬ್ಲಮ್ ಏನಿದೆ, ಫಿನ್ನಿಶ್ ಕಲಿ ಸರ್. ಈಗ ಲಿಥುವೇನಿಯಲ್ಲಿ ನಾವು ಅದು ಇದು ಕಂಪ್ಲೀಟ್ ಸಂಸ್ಕೃತ್ ಅದು. ಹಾಂ, ನಮ್ಗಿನ ಜಾಸ್ತಿ ಸಂಸ್ಕೃತ್ ವರ್ಡ್ಸ್ ಅವ್ರು ಯೂಸ್ ಮಾಡ್ತಾರೆ ಸರ್.
ಲಿಥುವೇನಿಯಾದವರು
ಹೌದು, ಅವರು ಮಂಡೆಗೆ ಪಿರ್ಮಾದಿಯಾನ ಅಂತಾರೆ, ಪ್ರಥಮ ದಿನ ದಿವಸ ದಿನ ಅಂತ ಅವ್ರು ಹಂಗೆ ಹೇಳ್ಕೊಂಡ್ ಬರ್ತಾರೆ. ಶಶಿ, ದಶಮ್, ದಶಮ್ ಅಂದ್ರೆ ಹತ್ತು, ನಾವು ದಶ ಅಂತೀವಿ, ಅವ್ರು ದಶಮ್ ಅಂತಾರೆ. ಶಶಿ ದೋ ಅಂತಾರೆ ಅವ್ರು ಎರಡಕ್ಕೆ. ವಿಯನ್ನ ದೋ, ಚತುರ್ಥ ಅಂತಾರೆ ಇದಕ್ಕೆ, ನಾ ಫೋರ್ಗೆ. ಹಾಂ, ಆ ಥರನೇ ಕಂಟಿನ್ಯೂಷನ್ ಬರುತ್ತೆ ಅವ್ರದ್ದು. ದಿನಾಗೆ ದಿನನೇ ಅನ್ನೋದವರು. ಅವ್ರು ಏನಂತಾರೆ ಗೊತ್ತಾ, ನಾವು ಮೀಟ್ ಮಾಡಿದಾಗ ಏನಂತೀವಿ, ನೀವು ನಮಸ್ಕಾರ ಅಂತೀರ, ಅವರು ಲಾಭ ದಿಯಾನ ಅಂತಾರೆ. ಸ್ವಲ್ಪ ಬಿಡಿಸ್ಬಿಟ್ಟು ನೋಡಿ ಅದನ್ನ, ಲಾಭ ದಿಯಾನ, ಲಾಭದ ದಿನ, ದಿನಾಗೆ ದಿನನೇ ಅನ್ನೋದವರು. ಲಾಭ ಲಾಭ. ಮತ್ತು ಅಲ್ಲಿರೋದು ಹೆಸರುಗಳೆಲ್ಲ ನಿಮಗೆ ನಮ್ಮ ಸಂಸ್ಕೃತ ನೇಮ್ಗಳು ನಾವೇ ಇಟ್ಕೊಳ್ಳಲ್ಲ, ಹಂಗೆ ಇಟ್ಕೊಂತಾರೆ ಅವರು. ಅಗ್ನಿ ದೈವ, ಅಗ್ನಿಗೆ ಉಗ್ನಿ ಅಂತಾರೆ ಅವರು, ಬೆಂಕಿ. ದೈವ ನಮ್ಮದೇ ದೈವ, ಅದು ಹೆಸರೇ ಅರ್ಥನೇ ಅದು ದೈವ. ನಾವು ಊರಿನವರೆಲ್ಲ ಮಂಗಳೂರಲ್ಲಿ ದೈವ ದೈವ ಅಂತೀವಿ. ಅರುಣಾಸ್, ಅರುಣ, ಅವರು ಎಸ್ ಎಸ್ ಆ್ಯಡ್ ಮಾಡ್ತಾರೆ ಅಷ್ಟೇ ಅವರು.
ಸೂರ್ಯ,
ರಿಮಿ ದುರ್ಗಾದೇವಿ ಹೆಸರು. ತುಂಬ ಇದೆ ಈ ಥರ ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಹೋದ್ರೆ.
ಓ ಸಂಸ್ಕೃತದಿಂದ ಇನ್ಫ್ಲೂಯೆನ್ಸ್ಡ್ ಅವರು.
ಇಂದ್ರೆ ಇಂದ್ರೆ ಇಂದ್ರ ಇಂದ್ರದೇವ. ಅದೊಂದು ಕಂಟ್ರಿ ಮಾತ್ರ it is called Indo European language ಅಂತ ಕರಿತೀವಿ. We also call them as last cousin of Sanskrit ಅಂತ. ಕೆಲವ್ರನ್ನೆಲ್ಲ ಮೀಟ್ ಮಾಡ್ತೀವಿ, ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ, ಅವ್ರಿಗೆಲ್ಲ ನಾನು ಹೇಳ್ಕೊಂಡು ಬರ್ತಾ ಇರ್ತೀನಿ, ಈಗ ಗೊತ್ತಾ ನಿನಗೆ ಇದು ಅಂತ. ಕೆಲವರು ಗೊತ್ತಿದೆ, ಕೆಲವರು ಆಶ್ಚರ್ಯ ಹೌದಾ. ನಾನು ಹೇಳ್ತೀನಿ, ನೀವು start from one two three, I will start from my Sanskrit ಅಂತ. ಸೊ ಇದು ಕಲ್ಚರಲ್ಲಿ ನೀವು ಸರ್, ನೀವು ಅಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಸಿದ್ಧವಾಗೇ ಇರಬೇಕು. ನನಗೆ ಹಿಂಗೆ ಬೇಕು ಹಾಗೆ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಹೋಗ್ಬಿಡ್ರಿ. ಮತ್ತು ನಮ್ಮ ಕನ್ನಡದ ವಿದ್ಯಾರ್ಥಿಗಳು they're all pampered kids, very pampered compare to all the other states actually I have seen. ಆಂಧ್ರಾಗ ಹೋದ್ರೆ ಪೊರ ಪೊರ ಅಂತಾರೆ, ಕೇರಳಕ್ಕೆ ಬಿಡಿ ಅದು ಕೇಳಂಗೆ ಇಲ್ಲ. ಯಾಕಂದ್ರೆ ಅವರು ಆಲ್ರೆಡಿ ಅವ್ನು ಹುಡ್ತಾನೆ, ಅವ್ರ ಅಪ್ಪ ದುಬೈಲಿ ಇರ್ತಾನೆ. ದುಬೈಲಿ ಎಷ್ಟು ನೋಡಿದ್ದೀರಾ? ದುಬೈ ನಮ್ಮ ಮಂಗಳೂರಲ್ಲೂ ಮದುವೆ ಆಗಿ ಮೂರನೇ ದಿನಕ್ಕೆ ಹೋಗ್ಬಿಡ್ತಾನೆ ವಾಪಸ್ಸು ಕೆಲಸ ಮಾಡೋಕ್ಕೆ. ಇನ್ನು ಮಗು ನೋಡೋದೇ ಮೊಬೈಲಲ್ಲಿ, ಇನ್ನು ಅವನಿಗೂ ಅದೇ ಇರುತ್ತಲ್ಲ, ಅದು ಬಂದ್ಬಿಡುತ್ತೆ. ಬಟ್ ಇಲ್ಲಿ ಈ ಕಡೆ ನಮ್ಮ ಕರಾವಳಿ ಬಿಟ್ಟು ಈ ಕಡೆ ಅಷ್ಟು ಕ್ರೇಜ್ ಇಲ್ಲ.
ಹ್ಞೂ, ಸ್ವಲ್ಪ ಘಟ್ಟ ಹತ್ತಿ ಮತ್ತೆ ಕೆಳಗಡೆ ಇಳಿದ್ರೆ.
ಘಟ್ಟದಿಂದ ಈ ಕಡೆ ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ
ಹೋಗ್ತಾರೆ, ಹೋಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅವ್ರು ಸ್ವಲ್ಪ ಹೋಮ್ ಸಿಕ್ನೆಸ್ಗೆ ಬೀಳ್ತಾರೆ. ಬಟ್ ಸ್ವಲ್ಪ ಬೂಸ್ಟಿಂಗ್ ಕೊಟ್ಟರೆ they are all fine. ಆಮೇಲೆ ಅವ್ರು ಬೇರೆ ಲೆವೆಲ್ಗೆ ಹೋಗ್ಬಿಡ್ತಾರೆ.
ಹ್ಞೂ ಅಲ್ಲಿಂದ ಒಂಥರ ಬೌನ್ಸ್ ಅವ್ರದ್ದು, ಬೌನ್ಸ್ ಆಗ್ತಾರೆ ಅವರು.
ಬೌನ್ಸ್ ಆಗುತ್ತೆ ಅದು.
ಸರ್ ನಮಸ್ತೆ, ನಾನು ಡಿಗ್ರಿ ಕಾಲೇಜ್ ಲೆಕ್ಚರರ್.
ನಮಸ್ತೆ.
ನಮ್ಮ ಕಾಲೇಜ್ ಬರೋರೆಲ್ಲ ಎಲ್ಲ ಗ್ರಾಮೀಣ ಅಭ್ಯರ್ಥಿಗಳು, ಅಲ್ಲಿ ಹೆಣ್ಮಕ್ಳು ಜಾಸ್ತಿ ಬರ್ತಾರೆ.
ಓಕೆ
ಅವರು ಕೂಡ ಆಸೆ ಇದೆ ಹೊರದೇಶಗಳಿಗೆ ಹೋಗಬೇಕು, ನಾವು ಅಲ್ಲಿ ಸ್ಟಡಿ ಮಾಡಬೇಕು ಅಂತ.
ಓಕೆ
ಪ್ರಾಪರಾಗಿ ಯಾರು ಗೈಡ್ ಮಾಡೋರಿಲ್ಲ.
ಹ್ಞೂ ಹ್ಞೂ
ಫ್ಯಾಮಿಲಿಯವರೆಲ್ಲ ತುಂಬ ಡಿಸ್ಕರೇಜ್ ಮಾಡ್ತಾರೆ.
ಓಕೆ
ಹಾಗೆ ಅವ್ರಿಗೊಂದು ಏನು ಇನ್ಫೀರಿಯಾರಿಟಿ ಅಂದರೆ ನನಗೆ ಭಾಷೆ ಬರಲ್ಲ, ಇಂಗ್ಲೀಷ್ ಬರಲ್ಲ, ಅಲ್ಲಿ ಇಂಗ್ಲೀಷ್ ಮಾತಾಡಬೇಕು, ಬಟ್ ನಾಲೆಡ್ಜ್ ಇರುತ್ತೆ. They are very intelligent, analytical skills ಎಲ್ಲ ಇರುತ್ತೆ.
ಹ್ಞೂ
ಬ್ಯಾರಿಯರ್ ಏನಂದರೆ ಲ್ಯಾಂಗ್ವೇಜ್.
ಹ್ಞೂ
ಅದು ಭಾಷೆ ಕಲ್ತ್ರೆ ನಾನು ಓದ್ಬೋದಾ ಅಂತ ಅನ್ಸುತ್ತೆ.
ಹ್ಞೂ
ಅದು ಹೇಗೆ ಅವರು ಓವರ್ಕಮ್ ಆಗ್ಬೋದು ಲ್ಯಾಂಗ್ವೇಜ್?
ಸಿ ಬೇಸಿಕಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಸಮಸ್ಯೆ ಆಗೋದೇ ಅದು. ಈಗ ಐಎಲ್ಸ್ ಇಲ್ಲಿ ಹಿಂದೆ ಏನಿದೆಯಲ್ಲ ಅದನ್ನ ಎಷ್ಟೋ ಜನ ಗ್ರಾಮೀಣ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡೋದೇ ಇಲ್ಲ. ತುಂಬ ಸ್ಟ್ರಗಲ್ ಆಗ್ತದೆ, ತುಂಬ ಟಫ್ ಅಂದರೆ ಒಂದು ಮಟ್ಟಿಗೆ ಇದೆ.
ಅಷ್ಟು ಕಷ್ಟ ಇದೆಯಾ ಅದು?
ಈಗ ಬೆಂಗಳೂರಲ್ಲಿ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳೆಲ್ಲ ಕ್ಲಿಯರ್ ಮಾಡ್ತಾರೆ ಬೇಗ ಬೇಗ, ಅವ್ರು ಸ್ಕೂಲ್ಗಳಲ್ಲಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ, ಆ ಥರ ಬರುತ್ತೆ. ಬಟ್ ಗ್ರಾಮೀಣ ವಿದ್ಯಾರ್ಥಿಗಳು ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಟೀಚರ್ಸ್ಗಳೇ ಮಾತಾಡಲ್ಲ.
ಹೌದು.
ಸರ್, ನಾನು ಓದಿರೋದು ಕನ್ನಡ ಮೀಡಿಯಮಲ್ಲೇ ನೋಡಿ, ನಂದೇ ಎಕ್ಸಾಂಪಲ್ ತಗೊಳ್ಳಿ, ಅದು ಆಗಲ್ಲ ಅಂತಕ್ಕಂಥದ್ದು ಯಾವುದೂ ಇಲ್ಲ. ನಾನು ಓದಿರೋದು ಕನ್ನಡ ಮೀಡಿಯಮಲ್ಲೇ, ಎಚ್ ಎಮ್ ಟಿ ಸ್ಕೂಲಲ್ಲೇ ನಾನು ಓದಿರೋದು. ನಮ್ಮ ಅಕ್ಕ ನಮ್ಮ ಅಣ್ಣಂದ್ರೆಲ್ಲ ಇಂಗ್ಲೀಷ್ ಮೀಡಿಯಮ್ಮು. ನಾನು ಇಂಗ್ಲೀಷ್ ಒಂದು ಪದ ತಲೆಗೆ ಹೋಗ್ತಾ ಇರಲಿಲ್ಲ. ಕನ್ನಡ ಮೀಡಿಯಮೇ ಓದ್ತೀನಿ ಅಂತ ಹೇಳಿ ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ನಾನು ಓದಿರೋದು ಕನ್ನಡ ಮೀಡಿಯಮ್. ಹತ್ತರಿಂದ ನಂತರ ನಾನು first P U C, second P U C, degree. ನನಗೆ ಇಂಗ್ಲೀಷ್ ಯಾವ ಥರ ಇಂಪ್ರೂವ್ ಆಯಿತು ಅಂತ ಹೇಳಿದ್ರೆ, ನಾನು ಓದಿರೋದು ಕ್ರಿಶ್ಚಿಯನ್ ಮಿಷನರಿಯಲ್ಲಿ, ಕ್ಲಾರಿಟ್ಸಲ್ಲಿ, ಇಲ್ಲೇ. ಅಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಇದ್ದಾರೆ ಅವರು. ಅದಾದ ನಂತರ ನಾನು ನ್ಯೂಜಿಲೆಂಡ್ಗೆ ಹೋದೆ, ಅಲ್ಲಿ ಅಲ್ಲಿಂದ ಇನ್ನೂ ಇದಾಗ್ತಾ ಬಂತು. ಆಗಲ್ಲ ಅಂತಕ್ಕಂಥದ್ದು ಯಾವುದೂ ಇಲ್ಲ ಸರ್, ಸ್ವಲ್ಪ ಧೈರ್ಯ ಮಾಡಿಕೊಂಡು ಬರಬೇಕು. ನಾನು ನಮ್ಮ ತಾಯಿಗೆ ಹೇಳ್ತಾ ಇದ್ದೆ, ನಮ್ಮ ನಾನು ನಮ್ಮ ತಾಯಿ ಕ್ಲಾರಿಟಿ ಸೇರು ಅಂತ ಹೇಳ್ತಾ ಇದ್ರು. ನಾವೆಲ್ಲ ಬಡತನದಲ್ಲಿ ಬೆಳೆದವರಲ್ವಾ, ನಮಗದು ಇಂಗ್ಲೀಷ್ ಅಂದರೆ ಅದು ದೊಡ್ಡ ಇದು ವಿಷಯ. ನಾನು ಅಯ್ಯಮ್ಮ ಅಲ್ಲೆಲ್ಲ ಇಂಗ್ಲೀಷ್ ಮಾತಾಡ್ತಾರೆ ಅಂತ ಪಿ ಯು ಸಿಲೇ ಸೇರಕ್ಕೆ ಹೇಳಿದ್ರು ನನಗೆ. ನಾನು ಇಲ್ಲಮ್ಮ ಅಲ್ಲಿ ಇಂಗ್ಲೀಷ್ ಮಾತಾಡ್ತಾರಲ್ಲ, ಆಗಲ್ಲ ನನಗೆ ಅಂದ್ಬಿಟ್ಟು ಇಲ್ಲಿ ಮದರ್ ತೆರೆಸಾ ಸೇರಿಕೊಂಡೆ. ಅಲ್ಲಿ ನಮ್ಮ ಫ್ರೆಂಡ್ ಆಲ್ರೆಡಿ ಓದ್ತಾ ಇದ್ದ, ಅವನು ನಂದು ಇಂಗ್ಲೀಷೇ ಅಪ್ಪ ಬಾ ಅಂದ್ಬಿಟ್ಟು ಅಲ್ಲಿ ಓದಿದೆ. ಆಮೇಲೆ ಡಿಗ್ರಿಗೆ ಬಿಟ್ಟಿಲ್ಲ ಅವರು, ಇಲ್ಲ ನೀನು ಟೆನಿ ಕಾಸ್ಟ್ ನೀನು ಬಾ ಅಂದ್ಬಿಟ್ಟು ಅಲ್ಲಿ ಸೇರಿಸಿ ಪ್ರಿನ್ಸಿಪಾಲ್ರ ಹತ್ರ ಮಾತಾಡಿದಾಗ ಅವರೆಲ್ಲ ನನ್ನ ಹತ್ರ ಇಂಟರ್ವ್ಯೂ ತೊಗೊಂಡ್ರು, ಚೆನ್ನಾಗಿದ್ದಾನಲ್ಲ ಹುಡುಗ ಅಂತ. ಆಮೇಲೆ ಒಳಗಡೆ ಹೋಗ್ಬಿಟ್ಟು ಕ್ಲಾಸ್ ರೂಮಲ್ಲಿ ಫಸ್ಟ್ ಡೇ ಸರ್ ನಾನು ಹಿಂಗೆ ಕೂತಿದ್ದೆ. ಯಾಕಂದರೆ ಎಲ್ಲ ಕ್ರಿಶ್ಚಿಯನ್ಸು, ನಾವು ಕ್ರಿಶ್ಚಿಯನ್ಸ್ ಅಂದರೆ ಅವ್ರಿಗೆ ಬರುತ್ತೆ, ಮಲಯಾಳೀಸು, ಮಲಯಾಳಿ ಕ್ರಿಶ್ಚಿಯನ್ಸು, ತಮಿಳ್ ಕ್ರಿಶ್ಚಿಯನ್ಸು. ಪರಮಾತ್ಮ ಹೆಂಗೆ ಇವರು ಈ ಥರ ಮಾತಾಡೋದು ನಾನು ಅಂತ. ಆಮೇಲೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ನೋಡಿದೆ, ಇದನ್ನ ಇಂಗ್ಲೀಷು ಅಂತ. ದೊಡ್ಡ ವಿಷಯ ಏನಲ್ಲ ಸರ್, ಪ್ರತಿಯೊಬ್ಬರು ಮಾಡ್ಬೋದು. ಬಟ್ ಪ್ರಾಬ್ಲಮ್ ಏನಂದರೆ ನಮ್ಮ ಮನೇಲಿ ನಮ್ಮ ತಾಯಿ ಎಂಕರೇಜ್ ಮಾಡಿದ್ರು, ಅವ್ರವ್ರ ಮನೆಗಳಲ್ಲಿ ಅವ್ರು ಮಾಡ್ತಾ ಇರಲ್ಲ. ಕುಗ್ಗಿಸ್ಬಾರ್ದು ಯಾವತ್ತು ಯಾರನ್ನು,
ಏ ನಿನಗೇನು ಬರುತ್ತೆ ಬಿಡು, ಏ ನಿನ್ನ ಮಕ್ಕಳು ಕಲ್ಯಾಕೆ ಹೋಗೋದು ಇಂಥ ಹೇಳ್ಬಿಡೋದು.
ಮಾಡಲೇಬಾರ್ದು. ಕರೆಕ್ಟ್ ಮಾಡಿ, ಕರೆಕ್ಟ್ ಮಾಡಿ ಅಷ್ಟೇ. ನಾನು ಕಾಲೇಜಿಗೆ ಸೇರಿದಾಗಲೂ ಡಿಗ್ರಿಲಿದ್ದಾಗ ನನಗೂ ಅಷ್ಟೊಂದು ಸರಿಗೆ ಬರ್ತಿರ್ಲಿಲ್ಲ. ಯಾಕಂದರೆ ನನಗೆ ಈ ಫಿಫ್ತಿಂದ ಟೆಂತು ನಾನು ಕನ್ನಡ ಮೀಡಿಯಂ ಓದಿದ್ದಲ್ವಾ. ನಾವು ಓದ್ತಾ ಇದ್ದಿದ್ದು ಏನು ಸರ್, ಜೀವಶಾಸ್ತ್ರ, ಸಮಾಜ ರಸಾಯನಶಾಸ್ತ್ರ ಆ ಥರ.
ಹ್ಞೂ ರಸಾಯನಶಾಸ್ತ್ರ, ಭೌತಶಾಸ್ತ್ರ,
ಇವರು ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಅರ್ಥಶಾಸ್ತ್ರ, ಬೀಜ ಬೀಜಗಣಿತ, ರೇಖಾಗಣಿತ ಇದು ಓದಿರೋದು ನಾವು. ಅವ್ರದ್ದು ಬೇರೆನೇ.
ಆಮೇಲೆ ಅದೊಂದು ಟೈಮ್ ತಗೊಳುತ್ತೆ, ಅದು ಕಷ್ಟ ಅಂತಕ್ಕಂಥದ್ದು ಏನಿಲ್ಲ ಸರ್. ಡಿಕ್ಷನರಿ ನಾನು ಮಾಡಿದ್ದು ಒಂದೇ ಕೆಲಸ, ಡಿಕ್ಷನರಿ ತೊಗೊಂಡೆ. ನಾನು ಸುಳ್ಳು ಹೇಳ್ತಿಲ್ಲ, ನಾನು ಕೊಡ್ತೀನಿ ಡಿಕ್ಷನರಿ ಬೇಕಾದರೆ. ಒಂದು ಡಿಕ್ಷನರಿ ಶಬ್ದಕೋಶ, ಕನ್ನಡ ಆ್ಯಂಡ್ ಇಂಗ್ಲೀಷ್ ವರ್ಷನ್, ಪ್ರತಿದಿನ ನಾಲ್ಕು ನಾಲ್ಕು ಐದೈದು ಪೇಜು. ಯಾವುದು ನಮಗೆ ಡೈಲಿ ಲೈಫಲ್ಲಿ ನಾವು ವರ್ಡ್ಸ್ ಯೂಸ್ ಮಾಡ್ತೀವಿ, ನನಗೆ ಯಾವ್ದು ಇಂಪಾರ್ಟೆಂಟ್ ಅನಿಸುತ್ತೆ. ಕೆಲವು ಕಷ್ಟಗಳಿರೋದು ನಾನು ಯೂಸ್ ಮಾಡಲ್ಲ, ಅದನ್ನು ಬಿಟ್ಬಿಟ್ಟೆ, ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಹತ್ತು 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 ಹದಿನೈದು ವರ್ಡ್ಸ್ ನೋಡ್ಕೊ, ಅದನ್ನು ಮಾರ್ಕ್ ಮಾಡ್ಕೊ, ಪೆನ್ನಲ್ಲಿ ಡಾಟ್ ಡಾಟ್ ಇಟ್ಕೊಂಡು ಬರ್ತಾ ಇದ್ದೆ. ಅದಾದ ನಂತರ ನಂದು ಅದರ ಆ ಪದಗಳನ್ನು ನಾನು ಡೈಲಿ ಲೈಫಲ್ಲಿ ಯೂಸ್ ಮಾಡ್ತಾ ಇದ್ದೆ. ಮತ್ತು ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ಬೇಕಂದ್ರೆ ಅವರೆಲ್ಲ ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ನನ್ನ ಮನಸ್ಸಲ್ಲ ಈ ಕನ್ನಡ ಇದನ್ನ ಇಂಗ್ಲೀಷಲ್ಲಿ ಹೆಂಗೆ ಹೇಳ್ಬೋದು? ಮ್ಯಾಥ್ಸ್ ಸರ್ ಅಷ್ಟೇ. ಇಷ್ಟ ಆದರೆ ಅದು ಈಸಿ, ಇಲ್ಲ ಕಷ್ಟ ಅಷ್ಟೆ.
ನೋಡಿ, ನೀವು ಹೇಳ್ತಿರೋದು ಎಷ್ಟು ಚೆನ್ನಾಗಿದೆ ಅಂದರೆ, ಈ ಯಾವುದೋ ಒಂದು ಹೊಸ ವಿಚಾರನ ಕಲಿತೀವಲ್ಲ, ಅದಕ್ಕೆ ಹೇಗೆ ಶ್ರದ್ಧೆ ಶ್ರಮ ಹಾಕ್ತೀವಿ, ಆ ಥರ ಹಾಕಿದ್ರೆ ಬಂದ್ಬಿಡುತ್ತೆ ಅಷ್ಟೇ.
ಹ್ಞೂ ವೆರಿ ಸಿಂಪಲ್ ಅಲ್ವಾ ಸರ್?
ಸೊ ಸಿಂಪಲ್. ಈಗ ಉದಾಹರಣೆ ಸೈಕಲ್ ತುಳಿಯೋಕೆ ಹೋದಾಗ್ಲೂ ಬೀಳ್ತೀವಿ ಹೇಳ್ತೀವಿ, ಏ ಬೀಳ್ತೀವಿ ಅನ್ನೋ ಕಾರಣಕ್ಕೆ ಅದೇ ನಾವು ಬಿಟ್ಟು ಬರಲ್ಲ. ಈಗ ನೀರು ಕಂಡ್ರೆ ಮುಳುಗ್ತೀವಿ ಅಂತ ಗೊತ್ತಿದ್ದು ಕೂಡ ಬಿದ್ದು ಬಿದ್ದು ಹೆಂಗೋ ನೀರು ಕುಡಿದು ಗಲಿ ಕಲಿತೀವಿ. ಅಂದರೆ ನಾವು ಅದನ್ನ ಪ್ರೀತಿಸಿದ್ರೆ ಬಂದ್ಬಿಡುತ್ತೆ.
ಅಷ್ಟೇ, you like you win
ಅವಳಿಗೆ ನಾನು ಬಿಟ್ಟು ಹೋಗೋಣ ಗೊತ್ತಿದ್ದು ಸುಮ್ಮನೆ ಲವ್ ಮಾಡಿ ಆಮೇಲೆ ಹೊಡ್ಸ್ಕೊಂಡು ಗಡ್ಡ ಬಿಟ್ಕೊಂಡು ಸೇಮ್ ವೇ.
ಅಷ್ಟೇ. ಮತ್ತೆ ನಿಮ್ಮ ಸರೌಂಡಿಂಗು ಮ್ಯಾಟ್ರ್ ಆಗುತ್ತೆ, ನಿಮ್ಮ ಅಕ್ಕಪಕ್ಕ ಇರತಕ್ಕಂಥವ್ರು ಮ್ಯಾಟ್ರ್ ಆಗುತ್ತೆ.
ಹಾಂ ಹಾಂ
ಹೆಂಗಪ್ಪ ನೀನು ಕುಗ್ಸಿದ್ರೆ ನೀನು ಕುಗ್ದೆ, ಬಟ್ ನೀನು ಸ್ವಲ್ಪ ನಾವು ನಾವು ಸ್ವಲ್ಪ ಹುಡ್ದಾಗಿಂದನೂ ಬೇರೆ ಥರನೇ ಬೆಳೆದವರು ನಾವು. ಸೊ ನಮಗೆ ಅದು ನಾವು ಕೇರೆ ಮಾಡ್ತಾ ಇರಲಿಲ್ಲ. ಬಟ್ ಇನ್ನೂ ಒಂದು ಏನಾಗುತ್ತೆ ಅಂದರೆ, ನಿಮಗೆ ಇಂಗ್ಲೀಷ್ ಬಂದ್ರೇ ಹೊರದೇಶಕ್ಕೆ ಹೋಗ್ಬೇಕಂತ ಏನಿಲ್ಲ sir. Lot of countries where you don't need English. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಎಲ್ಲಿ ಮ್ಯಾಟ್ರ್ ಆಗುತ್ತೆ ಇಂಗ್ಲೀಷ್ ನಿಮಗೆ ಇನಿಷಿಯಲ್ ಡೇಸಲ್ಲಿ ಎಲ್ಲಿ ಬೇಕಾಗುತ್ತೆ ಅಂತ ಹೇಳಿದ್ರೆ, ವೀಸಾ ಅಪ್ಲೈ ಮಾಡಬೇಕಂದ್ರೆ ಒಂದು ಕೆಲವೊಂದು ಕಂಟ್ರಿಗಳಿಗೆ ಯೂನಿವರ್ಸಿಟಿ ಇಂಟರ್ವ್ಯೂ ಇರುತ್ತೆ, ಅದಾದ ನಂತರ ಇಮಿಗ್ರೇಷನ್ ಇಂಟರ್ವ್ಯೂ ಇರುತ್ತೆ. ಈಗ ಈಗ ನಿಮಗೆ ಲಿಥುವಾನಿಯಾ ತಗೊಳ್ಳಿ, ವೀಸಾ ಇಂಟರ್ವ್ಯೂ ಇದೆ. ಸೊ ನಿಂಗೆ ಇಂಗ್ಲೀಷ್ ಬಂದಿಲ್ಲ ಅಂದರೆ ನೀನು ಅಲ್ಲಿ ಫೇಲ್ ಆದೆ ಅಂತ ಅರ್ಥ. ಕೆಲವೊಂದು ಕಂಟ್ರಿಗಳಿಗೆ ಏನಾಗುತ್ತೆ, ಮಾಲ್ಟಾ, ಲ್ಯಾತ್ವಿಯಾ, ಇಲ್ಲಿ ನಿಮಗೆ ಯಾವುದೇ ರೀತಿಯ ವೀಸಾ ಇಂಟರ್ವ್ಯೂ ಇಲ್ಲ. ಯು ಕೆ, ಕೆಲವೊಮ್ಮೆ ಯು ಕೆಗೆ ಅದು ಏನಾದರೂ ಆಡಿಟಿಂಗ್ ಪರ್ಪಸ್ ನಿಮ್ಗೆ ವೀಸಾ ಪಿಕ್ ಮಾಡಿದ್ರೆ ಇಂಟರ್ವ್ಯೂ ಇರುತ್ತೆ, ಯೂಶಲಿ ಇರೋದಿಲ್ಲ. ಸೊ ನೀವು ಅವಾಗ ಯಾರ ಹತ್ರನೂ ಮಾತಾಡೋಲ್ಲ ಇಂಗ್ಲೀಷಲ್ಲಿ, so you win it. U ಎಸ್ಗೆ ಇಂಗ್ಲೀಷ್ ಬೇಕೇ ಬೇಕು, consulate one to one interview ಇರುತ್ತೆ ನಿಮಗೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಅಂಥ ಕಂಟ್ರಿಗಳನ್ನು ಚೂಸ್ ಮಾಡಿಕೊಂಡು ಅಲ್ಲಿ ಹೋಗಿ ಓದಿ ಅಲ್ಲಿ ಇಂಗ್ಲೀಷ್ ಇಂಪ್ರೂವ್ ಮಾಡ್ಕೊಳ್ತಾರೆ. ದಾರಿ ಸಾವಿರ ಇದೆ. ಆಮೇಲೆ ಹೆಂಗೋ ಅಲ್ಲಿ ಅಲ್ಲಿದ್ರೆ ಬಂದೇ ಬರುತ್ತೆ, ಇಂಗ್ಲೀಷ್ ಬಂದೇ ಬರುತ್ತೆ ನಿಮ್ಗೆ, ಅದೇನು ಪ್ರಾಬ್ಲಮ್ ಏನಿಲ್ಲ. ನಾನು ನಾನು ನ್ಯೂಜಿಲೆಂಡಲ್ಲಿ ಓದ್ಬೇಕಂತ ಹೇಳಿದ್ರೆ ನನಗೆ ಎರಡು ವಾರ ತಲೆ ಕೆಟ್ಟೋಗಿತ್ತು, ಏನು ಹೇಳ್ತಾರಪ್ಪ ಇವರು ಅಂತ. ಆಮೇಲೆ ಅವ್ರ ಥರನೇ ಮಾತಾಡಿಕೊಂಡು ಕೇಳಿಸ್ಕೊಂಡು that's ನೀವು ಪಿಕಪ್ ಅಷ್ಟೇ. ಕಷ್ಟ ಇನಿಷಿಯಲಿ ಕಷ್ಟ ಆಗೇ ಆಗುತ್ತೆ ಯಾವುದೇ ವಿದ್ಯಾರ್ಥಿ. ನೀವು ಇಲ್ಲಿ ನಾನು ದೊಡ್ಡ ಇಂಗ್ಲೀಷ್ ಪಂಟರ್ ಅಂತ ಹೇಳ್ಬೋದು, ಅಲ್ಲಿ ಹೋದ್ಮೇಲೆ ಇವ್ರು ಝೀರೋ. ಯಾಕಂದ್ರೆ ಅಲ್ಲಿನ ಆಕ್ಸೆಂಟ್ ಬೇರೆ ಇರುತ್ತೆ, ಅಲ್ಲಿ ಅವರು ವರ್ಡ್ಸ್ ಯೂಸ್ ಮಾಡೋದು ಬೇರೆ ಇರುತ್ತೆ. ಫಸ್ಟ್ ಆಫ್ ಆಲ್ ನಿಮ್ಗೆ ಭಯ ಇರುತ್ತೆ, ಭಯ ಇರುತ್ತೆ ನಿಮಗೆ, ನಾನು ಮಾತಾಡಿದ್ರೆ ಇವ್ನು ಏನು ಅನ್ಕೊಂತಾನೋ, ನನ್ನ ಭಾಷೆ ಇವ್ನಿಗೆ ಅರ್ಥ ಆಗುತ್ತೋ ಇಲ್ವೋ. ಅದನ್ನು ಓವರ್ಕಮ್ ಮಾಡೋಕ್ಕೇ ಮೂರು ತಿಂಗಳು ಬೇಕು ನಿಮಗೆ. ಹೋಮ್ ಸಿಕ್ನೆಸ್ ಆಗಲಿ ಇದನ್ನೆಲ್ಲ ಬೇಕಾಗುತ್ತೆ ನಿಮಗೆ, ಅಡ್ಜಸ್ಟ್ ಆಗೋಕ್ಕಾಗಲಿ ಆ ಥರ ಅಷ್ಟೇ.
ಅಲ್ಲಿ ಅಲ್ಲಿ ಜನಕ್ಕೆ ಅಡ್ಜಸ್ಟ್ ಆಗೋದಾಗಲಿ, ಫುಡ್ಡು, ಕ್ಲಾತ್, ವೆದರು.
ಇಂಗ್ಲೀಷ್ ಸಮಸ್ಯೆನೇ ಅಲ್ಲ ಸರ್, ಅದು ಜಸ್ಟ್ ಒಂದು ಭಾಷೆ ಅಷ್ಟೇ, ಅದು ಅದೇನು ದೊಡ್ಡ ಇಂಗ್ಲೀಷ್ ಬಂದಿದ ತಕ್ಷಣ ಅವನೇನು ಮೊಬೈಲ್ ಕೊಡಲ್ಲ ಅವನಿಗೆ.
ಈಗ ನೀವು ಕೆಲಸ ಮಾಡ್ತಿರುವಂಥ ಅಥವಾ ನೀವು ಟಚಲ್ಲಿರುವಂಥ ದೇಶಗಳ ಬಗ್ಗೆ ಮಾತಾಡೋದಾಯ್ತು ಅಂದರೆ ಯಾವ ದೇಶದ ಜೊತೆ ಕೆಲಸ ಮಾಡ್ತೀರಿ ಮತ್ತು ಅವರ ವಿಶೇಷತೆ?
ಪ್ರತಿ ದೇಶ ಅಂತ ನೀವು ತಗೊಂಡಾಗ ನಾವು ಇಲ್ಲಿ ಕೌನ್ಸಿಲಿಂಗ್ ಸೆಷನಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಎರಡು ಥರ ಸೆಗ್ರಿಗೇಷನ್ ಮಾಡ್ಕೊಂಡಿದ್ದೀವಿ, ವಿಂಗಡಣೆ ಮಾಡ್ಕೊಂಡಿದ್ದೀವಿ. ಒಂದು ಶೆಂಜನ್ ಏರಿಯಾ ಅಂತ, ಇಲ್ಲ ಈಗ ವೆರಿ ಸಿಂಪಲ್ ವರ್ಡ್ಸಲ್ಲಿ ಹೇಳ್ಬೇಕಂತ ಹೇಳಿದ್ರೆ English speaking country, non English speaking country ಅಂತ. ಸೊ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿಗಳಲ್ಲಿ ನಮ್ಗೆ ಯಾವ್ದು ಬರುತ್ತೆ? ಯು ಎಸ್ ಬರುತ್ತೆ, ನೇಟಿವ್ ಇಂಗ್ಲೀಷ್ ಸ್ಪೀಕರ್ಸ್ ಅವರಲ್ಲ. ಯು ಎಸ್ ಬರುತ್ತೆ, ಆಸ್ಟ್ರೇಲಿಯಾ ಬರುತ್ತೆ, ಎನ್ ಜಿ ಬರುತ್ತೆ, ಐರ್ಲೆಂಡ್ ಬರುತ್ತೆ, ಕೆನಡಾ ಬರುತ್ತೆ. ಅದು ಬಿಟ್ಟು ಈ ಕಡೆ ನಾನ್ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿಗಳಲ್ಲಿ ಮೂವತ್ತೊಂದು ಶೆಂಜನ್ ಝೋನ್ ಬರುತ್ತೆ. France, Germany, Switzerland, Lithuania, Latvia, Estonia, Finland, ಡೆನ್ನು, Swedish ಇದೆಲ್ಲ ಬರುತ್ತೆ. ಸೊ ನಾವು ಯಾವ ಥರ ಆಪ್ಷನ್ಸ್ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರೆ ಅವರ ಬಜೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಮತ್ತು ಅವರ ರಿಕ್ವೈರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಇಲ್ಲಿ ಪ್ರಸ್ತುತ ಯಾವ್ಯಾವ ದೇಶಗಳಲ್ಲಿ ಏನೇನು ಆಗ್ತಾ ಇದೆ ಅಂತ ನಾವು ನೋಡ್ತಾ ಹೋದರೆ ಯು ಎಸ್ ತಗೊಳ್ಳೋಣ ಫಸ್ಟ್. ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಜುಲೈಯಲ್ಲಿ ಯು ಎಸ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ it's a nationalist government. Trump ಅವ್ನು ಅವ್ನು ನನ್ನ ದೇಶದವ್ರನ್ನ ಉದ್ಧಾರ ಮಾಡ್ಬೇಕು ಅಂತಾನೆ ಇರೋದು, ರಾಷ್ಟ್ರೀಯವಾದಿ.
ರಾಷ್ಟ್ರೀಯವಾದಿ,
ಅದಕ್ಕೋಸ್ಕರ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ವೀಸಾ ಸ್ಲಾಟೇ ಸಿಗ್ತಾ ಇಲ್ಲ, ಮತ್ತೆ ಬೇರೆ ಬೇರೆ ಕೆಲಸಗಾರನ ತಗೊಳ್ತಾ ಇಲ್ಲ ಅವನು, ಬೇಡ ಸ್ಟಾಪ್ ಮಾಡಿ ಅಂತ. ವಿದ್ಯಾರ್ಥಿಗಳಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ವಿದ್ಯಾರ್ಥಿಗಳನ್ನು ಬೇಡ ಅಂತ ಸ್ಟಾಪ್ ಮಾಡಿದ್ದ, ಅದಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ರಿವೋಕ್ ಮಾಡ್ದ ಅದನ್ನು. ಸೊ ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಟೈಟ್ ಆಗ್ತಾ ಇದೆ. ಎಲ್ಲಿವರೆಗೂ ಟೈಟ್ ಆಗಿದೆ ಅಂತ ಹೇಳಿದ್ರೆ ಪರಮ್ ನೀವು ನಂಬಲ್ಲ, ವೀಸಾ ಇಂಟರ್ವ್ಯೂ ಹೋಗ್ಬೇಕಂತ ಹೇಳಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅನ್ಲಾಕ್ ಇರಬೇಕು, ಫೇಸ್ಬುಕ್ ಅನ್ಲಾಕ್ ಇರಬೇಕು, ನಿಮ್ಮ ಪ್ರೊಫೈಲ್ ಲಾಕ್ ಮಾಡೋಂಗಿಲ್ಲ.
ಓಪನ್ ಇರಬೇಕು, ಕ್ಲೋಸ್ಡ್ ಇರಂಗಿಲ್ಲ,
ಇಲ್ಲ ನಾನು ನೋಡ್ತೀನಿ ಅದನ್ನು, ಏನೇನು ಮಾಡಿದ್ಯಪ್ಪ ನೀನು ಅಂತ, ಬೇರೆ ಬೇರೆ ಏನಾದರೂ ಲಿಂಕ್ಸ್ ಇದೆಯಾ ನಿನಗೆ, ನಿನ್ನ ಆ್ಯಕ್ಟಿವಿಟೀಸ್ ಹೆಂಗಿದೆ, ಎಲ್ಲ ಓಪನ್ ಇಡಬೇಕು ನೀನು. ಮತ್ತು ಫಂಡಿಂಗು, ಕೆಲವೊಂದು ಸಲ ಫಂಡ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಇಲ್ಲಿ ನಾವು ಯಾರ ಥರನೋ ದುಡ್ಡು ತಗೊಂಡು ವೀಸಾ ಟೈಮಲ್ಲಿ ಹಾಕ್ಬಿಟ್ಟಿರ್ತೀವಿ ಹಾಕ್ಬಿಡ್ತೀವಿ ವೀಸಾ ಬಂದಿದ ತಕ್ಷಣ ಅಪ್ರೂವ್ ಆಗಿದ ತಕ್ಷಣ ಕೊಟ್ಬಿಡ್ತೀವಿ ಅವ್ರಿಗೆ, sir thank you so much ಅಂದ್ಬಿಟ್ಟು.
ಬ್ಯಾಂಕಲ್ಲಿ ಹಾಕೊಂಡ್ಬಿಡ್ತೀವಿ. ಗುರು ಒಂದು ಹದಿನೈದು ದಿನದಲ್ಲಿ ವೀಸಾ ಬರುತ್ತೆ ಒಂದು
ಹಾಂ, ಅಲ್ಲಿ ಏನು ಮಾಡ್ತಾರೆ ಗೊತ್ತಾ, ಅಲ್ಲಿ ಇಮಿಗ್ರೇಷನ್ ಲ್ಯಾಂಡ್ ಆಗಿದ ತಕ್ಷಣ ತೆಗಿ ಲ್ಯಾಪ್ಟಾಪ್ ಅಂತಾರೆ. ಹ್ಞೂ ಬಾ ಕೂತ್ಕೋ, ಲ್ಯಾಪ್ಟಾಪ್ ತೆಗಿ, ನಿನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಓಪನ್ ಮಾಡು, ನೆಟ್ ಬ್ಯಾಂಕಿಂಗ್ ಓಪನ್ ಮಾಡು ಅಂತ. ದುಡ್ಡು ಎಲ್ಲಿ ನಿಂದು? ಇದೇ ಕಾರಣಕ್ಕೋಸ್ಕರ ಎಷ್ಟೋ ಜನ ಪಂಜಾಬೀಸ್ನ ನಮ್ಮ ಆಂಧ್ರ ಪ್ರದೇಶದವ್ರನ್ನ ಡಿಪೋರ್ಟ್ ಮಾಡಿರೋದು.
ಅದೇ ಇವಾಗ ವಿಮಾನ ತುಂಬ ಕಳಿಸಿದ್ರಲ್ಲ
ಅದು ಅವ್ರ ದೇವರಲ್ಲಿ ಇಲ್ಲಿಗಲ್ ಇಮ್ಮಿಗ್ರೆಂಟ್ಸು ಅವಾಗಿದ್ದವರು.
ಇಲ್ಲಿಗಲ್ ಇಮಿಗ್ರೆಂಟ್ಸು, ಅಲ್ಲ ಕೋಳ ಕೋಳ ಹಾಕ್ಸ್ಕೊಂಬಂದವ್ರು ಬೇರೆ,
ಬಟ್ ಇಲ್ಲಿ ಆ ಇಲ್ಲಿ ಬಾರ್ಡರ್ ಚೆಕ್ಕಲ್ಲೇ ಹೋಯ್ತಲ್ಲ ನಿಮ್ಮದು.
ಇನ್ನು ಎಂಟ್ರಿಲೇ ಬಂದ್ಬಿಟ್ರು.
ಇನಿಷಿಯಲ್ ಡೇಸಲ್ಲೇ, ಇನಿಷಿಯಲ್ ಡೇಸ್ ಅಲ್ಲ, ಇನಿಷಿಯಲ್ ಡೇ ಅಲ್ಲೇ ಮುಗಿದೈತಲ್ಲ ನಿಮ್ಮ ಕತೆ. ಒಂದು ಫುಲ್ ಅದಕ್ಕಿಂತ ಮುಂಚೆ ಎಲ್ಲ ಹಬ್ಬ ಮಾಡಿರ್ತಾನೆ, ಊರಿಗೆಲ್ಲ ಪಾರ್ಟಿ ಕೊಟ್ಟು. ಯಾಕಂದ್ರೆ ಯು ಎಸ್ ಹೋಗ್ತಾ ಇದ್ದೀನಿ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ದೊಡ್ಡ ವಿಷಯ ಅದು. Because ದುಡ್ಡು ಯಾವ ದುಡ್ಡು ಹೇಳಿ, ಅಲ್ಲಿ ದುಡಿಯೋ ದುಡ್ಡಲ್ಲ, ಡೌರಿ ದುಡ್ಡು. ಹಾಂ, ನೀವು ಯು ಎಸ್ ಅಲ್ಲಿ ಇದ್ರೆ ನಿಮ್ಗೆ ಇಷ್ಟು ಕೋಟಿ ಡೌರಿ ಅಂತ ಅಲ್ಲಿ ಇದಾಗಿದೆ.
ಅದೊಂದು ಸಿಸ್ಟಮ್ ಡೆವಲಪ್ ಆಗ್ಬಿಟ್ಟಿದೆ.
ಮತ್ತೆ ಆಂಧ್ರ ಅಲ್ಲದ್ದು ತುಂಬ ಫೇಮಸ್ಸು ಸರ್. ಯು ಎಸ್ ಅಲ್ಲಿ ಇದ್ರೆ ನಿನಗೆ ಹತ್ತು ಕೋಟಿ ಡೌರಿ, ಎಂಟು ಕೋಟಿ ಡೌರಿ ಇಷ್ಟು. ನೀನು ಯಾವ ಕಂಟ್ರಿಲಿ ಇದೆಯಾ ಅಷ್ಟು ಡೌರಿ ಕೊಡ್ಬೇಕು ನೀನು. ನ್ಯೂಜಿಲೆಂಡಲ್ಲಿದ್ದರೆ ಇಷ್ಟು ಡೌರಿ, ನೀನು ಸಿಂಗಾಪುರ್ಲಿದ್ರೆ ಇಷ್ಟು ಡೌರಿ, ಬೆಂಗಳೂರಲ್ಲಿದ್ರೆ ಇಷ್ಟು ಡೌರಿ.
ಅಲ್ಲೇ ಹುಟ್ಟಿದ ಊರಲ್ಲೇ ಇದ್ದರೆ ಒಂದು,
ಇದೆಲ್ಲ ಇದೆ. ಹೌದು, ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಎಚ್ ಆರ್ ಆಗಿದ್ದೆ ಎಚ್ ಜಿ ಎಸ್ ಅಲ್ಲಿ. ಯಾರೋ ಬಂದ ಕ್ಯಾಂಡಿಡೇಟು, ಸರ್ ಎನಿ ಕಾಸ್ಟ್ ನನಗೆ ಜಾಬ್ ಬೇಕೇ ಬೇಕು ಅಂತ ತೆಲುಗುಲ್ಲಿ ಹೇಳ್ತಾ ಇದ್ದ. ನಂಗೆ ತೆಲುಗು ಬರುತ್ತೆ, ಇಲ್ಲಿ ಬೆಂಗಳೂರು ಎಲ್ಲರೂ ಬರುತ್ತೆ ಬಿಡಿ. ಯಾಕಪ್ಪ ಬೇಕು ನಿಮಗೆ ಅಂದರೆ, ಇಲ್ಲ ಅಲ್ಲಿ ಬೆಂಗಳೂರಲ್ಲಿ ಜಾಬ್ ಸಿಕ್ಕಿದ್ರೆ ಮಾತ್ರ ಅಂತ ನನಗೆ ಹೆಣ್ಣು ಕೊಡೋದು ಅಂತ. ಅತ್ತೆ ಮಗಳು ಯಾರು. ಸೊ ಇನ್ನು ಮತ್ತೆ ಇಡ್ ಆ ಥರ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅವ್ರದ್ದು ಡೌರಿ ಸಿಸ್ಟಮ್. ಸೊ ಇದು ಯು ಎಸ್ನ ಪರಿಸ್ಥಿತಿ ಪ್ರಸ್ತುತ. ಈ ವಿದ್ಯಾರ್ಥಿಗಳಿಗೆ ಯು ಎಸ್ ಸರಿ ಇಲ್ಲ, ಬಟ್ ಯಾರು ಕೇಳಲ್ಲ ಅದನ್ನು, ಮಾಡೋರು ಅಪ್ಲೈ ಮಾಡೇ ಮಾಡ್ತಾರೆ. ವೀಸಾ ಸ್ಲಾಟ್ಸ್ಗಳು ಸಿಕ್ಕಿದ್ರೆ ಓಕೆ. ಬಟ್ you ಎಸ್ನ ವಿಚಾರಕ್ಕೆ ಬಂದರೆ ಸ್ಟೆಮ್ ಪ್ರೋ ಪ್ರೋಗ್ರಾಮ್ಸ್ ಅಂತ ಬರುತ್ತೆ, ಅಂಥವ್ರು ಮಾತ್ರ ಹೋಗೋದು ಒಳ್ಳೆಯದು. ಸ್ಟೆಮ್ ಅಂದರೆ ನಿಮಗೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥ್ಸ್ ಅಂತ. ಸೊ ಅದರಲ್ಲಿದ್ದರೆ ಮಾತ್ರ ನಿಮಗೆ ನಿಮ್ಮ P S W, post study work visa, ಅಂದರೆ ನೀವು ಓದಿದ ನಂತರ ನಿಮಗೇನು ಅಲ್ಲಿ ಜಾಬ್ ಸೀಕರ್ ವೀಸಾ ಅಂತ ಕೊಡ್ತಾರಲ್ಲ, ಅದು ಮೂರು ವರ್ಷ ಕೊಡ್ತಾರೆ. ಇಲ್ಲ ನಾನ್ ಸ್ಟೆಮ್ ಅಂತ ಹೇಳಿದ್ರೆ ಒಂದೇ ವರ್ಷ ಕೊಡೋದು. ಮತ್ತು ಯು ಎಸ್ಗೆ ಯಾವುದೇ ಕಾರಣಕ್ಕೂ ಈ ನಾಲ್ಕರವ್ರು ಮಾತ್ರ ಹೋಗಬೇಕು, ಅಂಥವ್ರಿಗೆ ಮಾತ್ರ ಸ್ವಲ್ಪ ಜಾಬ್ ಸಿಗೋ ಗ್ಯಾರಂಟಿಗಳಿರುತ್ತೆ. ಗ್ಯಾರಂಟಿ ಇಲ್ಲ, ಸಾಧ್ಯತೆಗಳಿವೆ. ನಾನ್ ಸ್ಟೆಮ್ ಆದರೆ ತುಂಬ ಸಫರ್ ಆಗ್ತಾರೆ. ಯಾವ ಜನರಲ್ ಎಂ ಬಿ ಎ ಹೋಗ್ತೀನಿ ಈ ಥರದಕ್ಕೆ ತಗೊಳ್ಳಲ್ಲ. ಯಾಕಂದರೆ ಒಂದು ಅರ್ಥ ಮಾಡ್ಕೊಳ್ಳಿ ಪರಂ, ಯಾವುದೇ ದೇಶ ಆದರೂ ಕೂಡ ಈ ಫ್ರಂಟ್ ಎಂಡಲ್ಲಿ ಆಯಾ ದೇಶದವರೇ ಇರ್ತಾರೆ, ಬ್ಯಾಕ್ ಎಂಡಲ್ಲಿ ಮಾತ್ರ ಇಂಡಿಯನ್ಸ್ ಇರ್ತಕ್ಕಂಥದ್ದು,
ಅಥವಾ ಬೇರೆ ದೇಶದಲ್ಲೂ ಇರ್ತಕ್ಕಂಥ.
ಬೇರೆ ದೇಶದ ಇಮಿಗ್ರೆಂಟ್.
ಎಸ್ ಎಸ್
ಫ್ರಂಟ್ ಎಂಡಲ್ಲಿ ಅವ್ರನ್ನೇ ಬಿಡೋದವರು, ಅವನಿಗೆ ಅದು ಎಜುಕೇಷನ್ ಇಲ್ಲಿ ಬಿಡಲಿ, ಆ ಥರ ಸಾಧ್ಯತೆಗಳು ಅದು ಮಾಡ್ತಾರೆ. ಎಲ್ಲೋ ಕೆಲವರು ರೇರೆಸ್ಟ್ ಸಿನಾರಿಯೋ, ಈಗ ಸುಂದರ್ ಪಿಚೈ ಅವರೆಲ್ಲ ಇದ್ದಾರೆ, ಅವ್ರು ಹಂಗೆ ಅಷ್ಟು ಬೆಳೆದಿದ್ದಾರೆ ಅವರು ಬ್ಯಾಕ್ ಎಂಡಿಂದ ಹಂಗೆ ಬೆಳೆದಿದ್ದಾರೆ ಅವರು, ಹಂಗಾಗಿದ್ದಾರೆ ಅವರೆಲ್ಲ.
ಅಂದರೆ ಅಷ್ಟು ವರ್ಷ ಅಲ್ಲಿ ಇದ್ದು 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 ಬಹುಶಃ ಯು ಎಸ್ನವ್ರ ಥರನೇ ಯಾಕೆ
ಅವ್ರು ಯಾರು ಹೇಳ್ಕೊಳ್ಳಲ್ಲ ನಾವು ಇಂಡಿಯನ್ಸು ಅಂತ,
ಅಲ್ಲಿಯವರೇ ಅವರು ಅಂತ.
ಅಲ್ವಾ? ಸೊ ಈ ಕಾರಣಕ್ಕೋಸ್ಕರ ಯು ಎಸ್ಗೆ ಯಾವುದೇ ವಿದ್ಯಾರ್ಥಿ ಪ್ರಯತ್ನ ಪಟ್ಟು ನಾವು ಕಳಿಸ್ತೀವಿ, ಎಲ್ಲ ದೇಶಕ್ಕೂ ನಾವು ಕಳಿಸ್ತೀವಿ ಕಳಿಸ್ತೀವಿ ಅವಾಗ ಎಲ್ಲ ದೇಶಕ್ಕೂ ನಾವು ಕಳಿಸ್ತೀವಿ. ಯು ಎಸ್ಗೆ ಹೋಗೋ ವಿದ್ಯಾರ್ಥಿ ಇದನ್ನು ಗಮನದಲ್ಲಿ ಇಟ್ಕೊಬೇಕು. ಸ್ಟೆಮ್ ಪ್ರೋಗ್ರಾಮಿಗೆ ಮಾತ್ರ ಹೋಗ್ಬೇಕಾಗತ್ತೆ. ಬಟ್ ಪ್ರಸ್ತುತ ಪರಿಸ್ಥಿತಿ ಸರಿ ಇಲ್ಲ, ಯಾರೂ ಹೋಗ್ತಾ ಇಲ್ಲ ಜಾಸ್ತಿ ಆ ಕಡೆ. ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಕಂಟ್ರಿ ತಗೊಂಡ್ರೆ ಯು ಕೆ. ಯು ಕೆ ಪರಿಸ್ಥಿತಿಯು ಕೂಡ ಒಂದು ಸ್ವಲ್ಪ ಯು ಎಸ್ ಥರ ಇದೆ, ಬಟ್ ಅವ್ರದ್ದು ಏನು ನ್ಯಾಷನಲಿಸ್ಟ್ ಗೌರ್ಮೆಂಟ್ ಅಲ್ಲ ಅದು. ಬಟ್ ಅಲ್ಲಿ ನಿಮ್ಗೆ ಏನಾಗಿದೆ ಗೊತ್ತಾ, ಹೈಲಿ ಪಾಪ್ಯುಲೇಟೆಡ್ ಅದು, ತುಂಬ ಜನ ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ. ಈಗ ಸಿ ನಮ್ಮ ಈಗ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ it's a different scenario. ಯಾಕಂದರೆ ಅವ್ರಿಗೆ ಗೌರ್ಮೆಂಟಿಂದ ಫಂಡ್ ಬರ್ತಾ ಇದೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಬಿಗ್ಗೆಸ್ಟ್ ಮಿಸ್ಟೇಕ್ ಏನು ಮಾಡ್ತಾರೆ ಗೊತ್ತಾ ನಮ್ಮ ವಿದ್ಯಾರ್ಥಿಗಳು, ಯಾರು ಈಗ ಜನರಲ್ ಕ್ಯಾಟಗರಿಯವ್ರು ಹೋಗಿರ್ತಾರೆ, ಲೋನ್ಗಳು ತೊಗೊಂಡು ಹೋಗ್ಬಿಡ್ತಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಂತೂ ತುಂಬ ಕಷ್ಟಪಡ್ತಾರೆ, ಲೋನ್ ತೊಗೊಂಡು ಹೋಗ್ಬಿಡ್ತಾರೆ. ಲೋನ್ ತೊಗೊಂಡು ಹೋಗ್ಬಿಟ್ಟು ಅಲ್ಲೇನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ತಿಂಗಳಿಗೊಂದು ಎಂಬತ್ತೊಂಬತ್ತು ಸಾವಿರ ಖರ್ಚಿಗೆ ಬೇಕು ಅವ್ರಿಗೆ, ಅಕೊಮಡೇಷನ್ ರೆಂಟ್ ಎಲ್ಲ ಸೇರಿ ಶೇರಿಂಗಲ್ಲಿ ಇದ್ರು ಕೂಡ. ಸೊ ಇವ್ರು ಏನು ಮಾಡ್ತಾರೆ, ಆ ಲೋನ್ ನಾನು ತುಂಬ ತೊಗೊಂಡ್ರೆ ನಾಳೆ ದಿನ ನನಗೆ ಬರ್ಡನ್ ಆಗುತ್ತೆ ಅಂದ್ಬಿಟ್ಟು ಓದೋದ್ರ ಮೇಲೆ ಕಾನ್ಸಂಟ್ರೇಷನ್ ಬಿಡ್ತಾರೆ, ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದ್ರ ಮೇಲೆ ಮಾಡ್ಕೊಂಡು ಹೋಗ್ತಾರೆ. ಕೆಲವರೆಲ್ಲ ಅಂಡರ್ the table ಕೆಲಸ ಮಾಡ್ತಾರೆ. ಅಂಡರ್ the table ಅಂದರೆ ಟ್ವೆಂಟಿ ಅವರ್ಸ್ ಮಾತ್ರ ಕೆಲಸ ಮಾಡ್ಬೋದು ನೀವು ಯಾವುದೇ ಕಂಟ್ರಿಲಿ ಪಾರ್ಟ್ ಟೈಮ್ ಒಂದು ವಾರಕ್ಕೆ.
ಒಂದು ವಾರಕ್ಕೆ.
ಇವ್ರು ಏನು ಮಾಡ್ತಾರೆ, ದುಡ್ಡು ಜಾಸ್ತಿ ಬೇಕು ಅಂದ್ಬಿಟ್ಟು ಕ್ಯಾಶ್ ತೊಗೊಳ್ತಾರೆ. ಸೊ ಈ ಥರ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಓದೋದ್ರ ಬಗ್ಗೆ ಗಮನ ಬಿಟ್ಬಿಡ್ತಾರೆ. ಮತ್ತೆ ಅವ್ರಿಗೆ ಇಲ್ಲಿ ಇಂಡಿಯಾಲೂ ಏನು ಎಕ್ಸ್ಪೀರಿಯನ್ಸ್ ಇರಲ್ಲ, ಫ್ರೆಶರ್ಸ್ ಇರ್ತಾರೆ ಅವರು. ಡಿಗ್ರಿ ಮುಗೀತು, ಎಲ್ಲ ಫೋಟೋ ಗಿಟೋ ಎಲ್ಲ ಹಾಕಿದ್ರು ಅವರು, ಕಾನ್ವೊಕೇಶನ್ ಡೇ ಅದು ಬಿಸಾಕಿದ್ರು ಕ್ಯಾಪ್.
ಎಲ್ಲ ಆಯಿತು, ಸಂಭ್ರಮ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ಅವ್ರದ್ದು ರಿಯಲ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲ ಒಂದು ತಲೆ ಮೇಲೆ ಮೂವತ್ತು ಲಕ್ಷ ಲೋನ್ ಇರುತ್ತೆ, ಎಜುಕೇಷ್ನಲ್ ಲೋನು, ಅದೇನು ಟ್ಯೂಷನ್ ಫೀಸು, ಅವ್ನ ಕಾಸ್ಟ್ ಆಫ್ ಲಿವಿಂಗ್ದು, ಅದು ಇದು ಎಲ್ಲ ಖರ್ಚು ಮಾಡ್ಕೊಂಡಿರ್ತಾನೆ. ಮೂವತ್ತು ಲಕ್ಷ ಅವ್ನು ತೀರಿಸ್ಬೇಕು ಇವಾಗ, ಅದು ಒಂದು ಟಾರ್ಗೆಟು. ಅಪ್ಲೈ ಮಾಡು ಮಾಡು ಮಾಡು, ಅಪ್ಲೈ ಅಪ್ಲೈ, ನೋ ರಿಪ್ಲೈ, ಇಷ್ಟೇ. ಅದೇ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅಡ್ವಾಂಟೇಜ್ ಏನು ಅಂದರೆ, ಕಾಸ್ಟ್ ಆಫ್ ಲಿವಿಂಗ್ ಅಂತ ದುಡ್ಡು ಕೊಡ್ತಾರಾ ಅವರು, ಅದೇ ದುಡ್ಡನ್ನ ಸ್ವಲ್ಪ ಬಳಸ್ಕೊಂಡು ಎಜುಕೇಷನ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿಕೊಂಡು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ತೊಗೊಂಡು ಜಾಬ್ಸ್ ಅಪ್ಲೈ ಮಾಡಿದಾಗ ಚಾನ್ಸಸ್ ಜಾಸ್ತಿ.
ಯಾಕಂದ್ರೆ ಮೇನ್ ಅದು ಉಳಿಯುತ್ತಲ್ಲ ಅದು.
ಎಸ್ ಎಸ್ ಸೊ ಇದು ಯು ಕೆ ಪರಿಸ್ಥಿತಿ. ಬಟ್ ಹೆಲ್ತ್ ಸೆಕ್ಟರ್ ಇದಾರಲ್ಲ, ಈಗ ನಮ್ಮ ಯು ಎಸ್ ಅಲ್ಲೂ ಅಷ್ಟೇ, ಎಲ್ಲೇ ಆಗಲಿ ಹೆಲ್ತ್ ಸೆಕ್ಟರ್ ಬಂದಾಗ they're all green. ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ಪಬ್ಲಿಕ್ ಹೆಲ್ತ್ಗೆ ತುಂಬ ಡಿಮ್ಯಾಂಡ್ ಇದೆ.
ಡಾಕ್ಟರ್ಸ್,
ಎಸ್, ಪಬ್ಲಿಕ್ ಹೆಲ್ತ್ ಮತ್ತು ಡಾಕ್ಟರ್ಸ್ಗೆ, ನರ್ಸ್ಗಳಿಗೆ, ಫಿಸಿಯೋಥೆರಪಿಸ್ಟ್ ಆಗಲಿ, ಇಂಥವ್ರಿಗೆಲ್ಲ ತುಂಬ ಡಿಮ್ಯಾಂಡ್ ಇದೆ.
ಓ
U K is good for them, U K is good for them, but not for other sectors like ಈಗ ಏನೋ ಬಿ ಕಾಮ್ ಮಾಡಿದೆ, ಬಿ ಬಿ ಎಮ್ ಮಾಡಿದೆ, ಏನೋ ಎಕ್ಸ್ಪೀರಿಯನ್ಸ್, ಹಾಂ ಎಮ್ ಎಮ್ ಬಿ ಎ ಮಾಡ್ಬಿಟ್ಟಿದ್ದೀನಿ, ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ, ನಂದೇ ಲೋನ್ ತೊಗೊಂಡು ಹೋಗ್ತಾ ಇದ್ದೀನಿ ಅಂಥವ್ರು ದಯವಿಟ್ಟು ಹೋಗಬೇಡಿ.
ಸರ್ ಎಮ್ ಬಿ ಎ ಮಾಡಿಬಿಟ್ಟಿದ್ದೀನಿ,
As a consultant I'm saying, ನನಗೆ ನೀವು ಹೋದ್ರೆ ದುಡ್ಡು ಬರುತ್ತೆ, ಬಟ್ ನಿಮ್ಮ ಲೈಫ್ ಹಾಳಾಗುತ್ತೆ, ನಿಮ್ಮದು ಜನ್ಮ ಪೂರ್ತಿ ಶಾಪ ನನ್ನ ಮೇಲೆ ಇರುತ್ತೆ.
ಅವನು ಇಲ್ಲೇ ಏನಾರು ಮಾಡಿಕೊಂಡು ಕ್ಲಿಕ್ಕಾಗಿ.
ಎಕ್ಸ್ಪೀರಿಯನ್ಸ್ ಇದೆಯಾ, ಇಂಡಿಯಾಲಿ ಒಂದು ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಾ, ಗೋ ಅಹೆಡ್. ಅದ್ರ ಬದಲು ಯು ಕೆ ಬದಲು ಬೇರೆ ಬೇರೆ ಕಂಟ್ರಿಗಳು ಇದೆ, ಕಮ್ಮಿ ದುಡ್ಡಲ್ಲಿ ಆಪ್ಷನ್ಸ್ ಜಾಸ್ತಿ ಇರುತ್ತೆ, ಅವಕಾಶ ಜಾಸ್ತಿ ಇರುತ್ತೆ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು ಸಿಗ್ತಕ್ಕಂಥದ್ದು. ಸರ್, ಯಾವಾಗ ನೀವು ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿನ ತೊಗೊಂಡೋಗಿ ಮನೆ ಇಟ್ಬಿಟ್ಟಿರ್ತೀರಾ, ಏನೋ ಮಾಡಿರ್ತೀರಾ, ಆಮೇಲೆ ಅದು ನಿದ್ದೆ ಬರಲ್ಲ ನೈಟ್ ಪೂರ್ತಿ, ನಿಮಗೆ ಕೆಲಸ ಸಿಗಲ್ಲ, ಸ್ಟ್ರೆಸ್ಸು. ಅದ್ರ ಬದಲು ತುಂಬ you should be very very careful when you choose a country. ತುಂಬ ನಮ್ಮ ವಿದ್ಯಾರ್ಥಿಗಳ ಪ್ರಾಬ್ಲಮೇ ಇದು. ನನ್ನ ಫ್ರೆಂಡ್ ಆಲ್ರೆಡಿ ಅಲ್ಲಿ ಇದ್ದಾನೆ, ಹ್ಞೂ ನಾನು ಅದಕ್ಕೆ ಅಲ್ಲೇ ಹೋಗ್ತೀನಿ. ನಿಮ್ಮ ಫ್ರೆಂಡ್ ಅವನಿದ್ರೆ ಅವ್ನು ಯಾವುದೋ ಬೇರೆ ಕೋರ್ಸ್ ಇರುತ್ತೆ, ಅವನಿಗೆ ಆ ದೇಶ ಕರೆಕ್ಟಾಗಿರ್ಬೋದೇನೋ, ನಿನಗಿದೆಯಾ?
ನಮ್ಮ ಅತ್ತೆ ಮಗ ಹೋಗಿದ್ದೆ ಮೂರು ವರ್ಷದಿಂದ,
ನಮ್ಮ ಅತ್ತೆ ಮಗ ಹೋಗಿದ್ದಾನೆ, ಹ್ಞೂ ಹಾಂ ಇದು ಇದನ್ನೆಲ್ಲ ಬಿಡಬೇಕು.
ಅವನೇನು ಓದವನು ಇವನೇನು ಓದವನು,
That is what we do in counselling ಅಷ್ಟೇ ಸರ್. ಇಲ್ಲಿ ಒಂದೊಂದು ಕೌನ್ಸಿಲಿಂಗ್ ಎರಡರಿಂದ ಮೂರು ಅವರ್ ಮೇಲೆ ಹೋಗಿರುತ್ತೆ, ಅವ್ನು ಫುಲ್ಲು ಅರ್ಥ ಮಾಡಿಸಿ ಈ ಥರ ಆಗಿರುತ್ತೆ. ಕೆಲವು ಕೆಲವೊಮ್ಮೆ ಅವ್ನು ರಿಟರ್ನ್ ಬರ್ತಾನೆ, ಕೆಲವೊಮ್ಮೆ ನನ್ನ ಫ್ರೆಂಡ್ ಜೊತೆ ಕಡೆನೇ ಹೋಗ್ಬೇಕು ನಾನು ಅಂತ ಹೋಗ್ಬಿಟ್ಟು ಆಮೇಲೆ ಫೋನ್ ಹಾಕ್ತಾನೆ, ಕರೆಕ್ಟ್ ಸರ್ ನೀವು ಹೇಳಿದ್ದು ಅಂತ.
ಅವ್ರನ್ನ ಅರ್ಥ ಮಾಡಿಕೊಂಡು
ಆ ಥರ ತುಂಬ ಇದೆ ಪ್ರಮೇಯಗಳು. ಸೊ ಇದು ಯು ಕೆ ಪರಿಸ್ಥಿತಿ ಪ್ರಸ್ತುತ. ಯಾಕಂದರೆ ಅಲ್ಲಿ ಪಿ ಆರ್ ಸಿಗಲ್ಲ. ಸ್ಟೂಡೆಂಟ್ಸ್ ಯಾರಾದರೂ ನಿಮಗೆ ಪಿ ಆರ್ ಹುಡುಕ್ತಾ ಇದ್ದೀರಾ, ಪಿ ಆರ್ ಬೇಕು ನನಗೆ ಅಂತ ಏನಾದರೂ ಹೋದರೆ ಯು ಕೆ ನಿಮಗೆ ಡೌಟ್ ಇದೆ. ನೀವೇನಾದ್ರು ಹೆಲ್ತ್ ಸೆಕ್ಟರಲ್ಲಿದ್ದರೆ ಫೈನ್, I ಟಿಲಿದ್ದರೆ ಓಕೆ, I ಟಿಲೂ with experience okay, ಬದುಕೊಂಡ್ರಿ. ಬೇರೆ ಯಾವುದೇ ಸೆಕ್ಟರ್ ಆದರೂ ಕಷ್ಟ ಇದೆ. ಇಲ್ಲ ನನ್ನ ಹತ್ರ ತುಂಬ ದುಡ್ಡಿದೆ, ನಾನೊಂದು ಸ್ವಲ್ಪ ಬರೀ ಎಜುಕೇಷನ್ಗೋಸ್ಕರ ಹೋಗ್ತಾ ಇದ್ದೀನಿ, ಓದು ಓದ್ಬಿಟ್ಟು ಬರ್ತೀನಿ ಅಂಥವ್ರಿಗಾದ್ರೆ ಓಕೆ.
ಓದ್ಬಿಟ್ಟು ಬರ್ತೀನಿ,
ಹೆಮ್ಮೆ ಕೆಲವರು ಕಳಿಸ್ತಾರೆ, ನನ್ನ ಮಗ ಮಗಳು ಅಲ್ಲಿ ಇದ್ದಾಳೆ ಅಂತ ಹೇಳ್ಕೊಬೇಕಲ್ಲ, ಅದಕ್ಕೆ ಕಳಿಸ್ತಾರೆ. It's fine, you go, U K is best educational wise, U K is the best. ಇಲ್ಲ ನಾನು ಬ್ಯಾಚುಲರ್ಸ್ಗೆ ಹೋಗ್ತೀನಿ, the best. ಅಂದರೆ ಬ್ಯಾಚುಲರ್ಸ್ಗೆ ನೀನು ಅಲ್ಲಿ ಹೋದಾಗ ನೀನೊಂದು ನೆಕ್ಸ್ಟ್ ಮಾಸ್ಟರ್ಸ್ ಮಾಡ್ತೀಯಾ, ಐದು ವರ್ಷ ನಿನಗೆ ಸೆಟ್ ಆಗಿರುತ್ತೆ, then you get a job, problem ಇಲ್ಲ.
ಸೆಟ್ ಆಗುತ್ತದು.
ಬರೀ ನಾನು ಮಾಸ್ಟರ್ಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲ, ಕೆಲವೊಬ್ರು ಪಿ ಎಚ್ ಡಿ ಅಪ್ಲೈ ಮಾಡ್ತಾರೆ, ಡೈರೆಕ್ಟಾಗಿ ಪಿ ಎಚ್ ಡಿ ಅಪ್ಲೈ ಮಾಡ್ತಾರೆ.
ಒಂದು ವರ್ಷ ಎರಡು ವರ್ಷಕ್ಕೆ.
ಅವ್ರಿಗೆ ನಿಮಗೆ ಟೋಟ್ಲಿ ಫುಲ್ಲಿ ಫಂಡೆಡ್ ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಅಂಥವ್ರಿಗೆ ಅದು ಓಕೆ. ಸೊ ಇದು ಯು ಕೆಯ ಪರಿಸ್ಥಿತಿ. ಯಾಕಂದರೆ ಕಾಸ್ಟ್ಲಿ ಕಂಟ್ರಿ ಅದು, ಅಷ್ಟು ಈಸಿ ಅಲ್ಲ. ಬಟ್ ವೀಸಾ ವೀಸಾ ಬೇಗ ಸಿಗುತ್ತೆ ನಿಮಗೆ. Visa success rate is almost hundred percent if you apply from Bangalore. ಮತ್ತು ಪಂಜಾಬಲ್ಲಿ ಮಾಡಿದ್ರೆ ಮತ್ತೆ ಅದು ಹೋಗೇನೆ. ಬೆಂಗಳೂರಿಂದ ಮಾಡಿದ್ರೆ ನಮಗೆ ಬಹಳ ಮರ್ಯಾದೆ ಇದೆ ವೀಸಾ ನಮ್ಮ ಪಾಸ್ಪೋರ್ಟಿಗೆ. ಸೊ ವೀಸಾ ಗ್ಯಾರಂಟಿನೇ ನಿಮಗೆ. ಅದು ಬಿಟ್ಟರೆ ನೆಕ್ಸ್ಟ್ ಕೆನಡಾ. ಕೆನಡಾ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗಾಗಲೇ ಅದು ಕೆನಡಾ ಹೋಗೋ ಬದಲು ನೀವು ಬೆಟರ್ ಒಂದು ನಾಲ್ಕು ದಿನ ಪಂಜಾಬಲ್ಲಿ ಬಂದ್ಬಿಡಿ.
ಹೇಗೆ?
ಪಂಜಾಬಲ್ಲಿ ಅದು ಅಲ್ಲಿರೋದು ಅವರೇ ಅಲ್ವಾ,
ಚಂಡೀಗಢ, ಪಂಜಾಬು, ಅಮೃತ್ಸರ್.
ಅಲ್ಲಿದ್ಬಿಟ್ಟು ಬಂದ್ಬಿಡಿ. ಹಾಂ, ಅಲ್ಲಿದ್ಬಿಟ್ಟು ಒಂದು ಒಂದು ವಾರ ಬಂದ್ಬಿಡಿ ಸಾಕು.
ಯಾಕೆ ಕೆನಡಾಕ್ಕೂ ಪಂಜಾಬ್ಗೆ ಏನು ಲಿಂಕ್?
ಅಲ್ಲಿರೋದೇ ಅವರಲ್ವಾ ಸರ್?
ಹೌದಾ?
ಹಾಂ, ಅಲ್ಲಿರೋದೇ ಅವರು ಜಾಸ್ತಿ.
ಸೊ ಪಂಜಾಬ್ನವ್ರು vote.
ಅಲ್ಲಿರೋ ಇಪ್ಪತ್ತೆಂಟು ಜನ ಎಂ ಪಿಗಳು ಕರೆಂಟ್ ಗೌರ್ಮೆಂಟಲ್ಲಿ ಸಿಕ್ ಪಂಜಾಬೀಸು. ಹ್ಞೂ ಅಲ್ಲಿ ಯಾವ ಪ್ರಾಬ್ಲಮ್ ಆಗಿಬಿಟ್ಟಿದೆ ಗೊತ್ತಾ? ಕೆನಡಾದ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಯಾರು ಹುಡುಗರು ಹೋಗ್ತಾ ಇಲ್ಲ. ಆಲ್ಮೋಸ್ಟ್ ಎರಡು ಮೂರು ವರ್ಷ ಆಯಿತು. ನನ್ನ ವಿದ್ಯಾರ್ಥಿಗಳು ಐದಾರು ವರ್ಷ ಹಿಂದೆ ಹೋಗಿರೋರೆಲ್ಲ ಪಿ ಆರ್ ಹೋಲ್ಡರ್ಸ್, ಅವರು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ನಾನು ಎರಡು ಮೂರು ವರ್ಷದಿಂದ ನಾವು ಯಾರನ್ನೂ ಕಳಿಸಿಲ್ಲ. ನಂಗೆ ಅದು ಪರಿಸ್ಥಿತಿ ಗೊತ್ತಿದೆ, because ನಾನು ಎಲ್ಲರ ಹತ್ರನೂ ಮಾತಾಡ್ತೀನಿ ಸ್ಟೂಡೆಂಟ್ಸ್ ಹತ್ರ, ಆಮೇಲೆ ನಾನೇ ವಿಸಿಟ್ ಕೊಡ್ತಾ ಇರ್ತೀನಿ ಬೇರೆ ಬೇರೆ ಕಂಟ್ರಿಗಳಿಗೆ ಏನಾಗ್ತದೆ ಏನು ಅಂತ. ಅಲ್ಲಿ ಎಷ್ಟೋ ಜನ ಹುಡುಗರಿಗೆ ಮನೆ ಸಿಗ್ತಾಯಿಲ್ಲ ಮಲ್ಕೊಳ್ಳೋಕ್ಕೆ, ದುಡ್ಡಿದೆ, ಟೆಂಟ್ ಹಾಕೊಂಡು ಮಲ್ಕೊಂಡಿದ್ದಾರೆ ಕೆಲವರೆಲ್ಲ. ಟೆಂಟ್ ಹಾಕೊಂಡು ಅವರು ದುಡ್ಡು ತಗೊಂಡ್ರು, ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಮಾಡೇ ಇಲ್ಲ.
But Canada one of the good countries ಅಂತ.
ಗುಡ್ ಕಂಟ್ರಿ, ಬಟ್ ಸಿನಾರಿಯೋ ಒಳಗಡೆ ವರ್ಸ್ಟ್ ಅಲ್ವಾ. ಬಟ್ ನಿಮ್ಗೇನಾದರೂ ಫುಲ್ಲಿ ಫಂಡೆಡ್ ಸ್ಕಾಲರ್ಶಿಪ್ ಸಿಕ್ತು, ಯಾಕಂದರೆ ಅಲ್ಲಿ ಒಳ್ಳೊಳ್ಳೆ ಯೂನಿವರ್ಸಿಟಿಗಳಿದೆ, ಅಲ್ಲಿ ಇರೋದೇ ಕಮ್ಮಿ ಯೂನಿವರ್ಸಿಟಿ, ಬಟ್ ತುಂಬ ಚೆನ್ನಾಗಿದೆ. ವಾಟರ್ಲೂ ಆಗಲಿ, ಮೆಗ್ಗಿಲ್ ಆಗಲಿ, ಬ್ರಿಟಿಷ್ ಕೊಲಂಬಿಯಾ, ಇದೆಲ್ಲ ಒಳ್ಳೊಳ್ಳೆ ಯೂನಿವರ್ಸಿಟಿಗಳು. ಅಲ್ಲಿಂದ ನಿಮಗೆ ಫುಲ್ಲಿ ಫಂಡೆಡ್ ಸ್ಕಾಲರ್ಶಿಪ್ ಸಿಕ್ತು, ದಯವಿಟ್ಟು ಹೋಗಿ ಯೂಸ್ ಮಾಡ್ಕೊಳ್ಳಿ ಅದನ್ನು, ಫ್ರೀ ಅಲ್ವಾ. ಮತ್ತು ಈಗ ಕೆಲವು ಫಾರ್ಮಸಿ ಬ್ಯಾಕ್ಗ್ರೌಂಡ್ ಇರ್ತಾರೆ, ಮೆಡಿಕಲ್ ನರ್ಸಿಂಗ್ ಬ್ಯಾಕ್ಗ್ರೌಂಡ್ ಇರ್ತಾರೆ, ಅಂಥವ್ರು ಹೋಗಿ, ತುಂಬ ಚೆನ್ನಾಗಿದೆ. ಮೆಡಿಕಲ್ is first preference ಅಲ್ವಾ ಸರ್, ಯಾವುದೇ ದೇಶಕ್ಕೆ ಹೋದ್ರು ಕೂಡ ಅಷ್ಟೇ.
ಯಾಕಂದರೆ ಹ್ಯೂಮ್ ಹ್ಯೂಮನ್ ಹೆಲ್ತು ಎಲ್ರಿಗೂ ಬೇಕೇ ಬೇಕು.
ಹಾಂ, ಸೊ ಆ ಕಾರಣಕ್ಕೋಸ್ಕರ ಕೆನಡಾ is fine, ಕೆಲವೊಂದು ವಿತ್ ಲಿಮಿಟೇಷನ್ಸ್. ಸೊ ಅದು ಬಿಟ್ಟರೆ ಈಗ U S, U K, Canada ಆಗಿದೆ. ನಿಮಗೆ ನ್ಯೂಜಿಲೆಂಡ್ ಬಂದರೆ, ನಾನು ಅಲ್ಲೇ ಇದ್ದಿದ್ದು ಒಂದು ನಾಲ್ಕೈದು ವರ್ಷ. ಇಲ್ಲ ನಮ್ಗೆ ಇಷ್ಟೊತ್ತಿಗಿದ್ದರೆ ನಾನು ಸಿಟಿಸನ್ ಆಗಿಬಿಡ್ತಿದ್ದೆ, ಬಟ್ ನಾನು ವಾಪಸ್ ಬಂದೆ, it's okay.
ಅದೇ ನೀವೊಂದು ರೆಸಾರ್ಟ್ ಮ್ಯಾನೇಜ್ ಮಾಡ್ತಿದ್ರಿ ನೀವು.
ಅಲ್ಲಿ ಹಾಂ ಹಾಂ ಅದು ಮಾಡ್ತಾ ಇದ್ದೆ. I was night auditor, auditing ಮಾಡ್ತಾ ಇದ್ದೆ with was also porter actually. So ಅಲ್ಲಿ ಚಿಕ್ಕ ಕಂಟ್ರಿ ಅದು. ನೀವು ಹೆಂಗ ಅಂತ ಹೇಳಿದ್ರೆ, ಒಂದು ಎರಡು ಕೇರಳ ಹಾಕಿದ್ರೆ ಒಂದು New Zealand, south island, north island. ಅಲ್ಲಿ ನೀವು ಯಾವ್ಯಾವ ಸ್ಟಡೀಸ್ಗೆ ಹೋಗ್ಬೇಕಂತ ಹೇಳಿದ್ರೆ, ಮೆಡಿಕಲ್ ಹೋಗಿ, ಅಂದರೆ ನರ್ಸಿಂಗು ಆ ಥರದಕ್ಕೆಲ್ಲ ಓಕೆ. ಎರಡನೇದು I T is fine, ಸ್ವಲ್ಪ ಓಕೆ. ಮೂರನೇದು ಹಾಸ್ಪಿಟಾಲಿಟಿ ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟ್ ಆಗಲಿ, ಈ ಥರದವ್ರು ಹೋದರೆ ಓಕೆ. ಇಷ್ಟು ಬಿಟ್ಟರೆ ದಯವಿಟ್ಟು ಬೇರೆ ಯಾರು ಹೋಗಬೇಡಿ. Civil is also good. Civil ಏನಕ್ಕೆ ಅಂತ ಹೇಳಿದ್ರೆ, ಅವ್ರು ಸ್ವಲ್ಪ ಡೆವಲಪ್ ಮಾಡ್ತಾ ಇದ್ದಾರೆ, ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಆಗ್ತಾ ಇದೆ. Civil is also fine. ನಮ್ಮ ಹುಡುಗರೆಲ್ಲ ಕೆಲವರು ಹೋಗಿ ಆಲ್ರೆಡಿ ಪಿ ಆರ್ ಸಿಕ್ಬಿಟ್ಟಿದೆ ಅವ್ರಿಗೆ. ಇನ್ ಕೇಸ್ ನೀವೇನಾದರೂ ಶೆಫ್ ಆಗಿದ್ರೆ ನೀವು ಅಲ್ಲಿ ಅಲ್ಲಿರೋಷ್ಟು ನಿಮಗೆ ಬೆಲೆ ಎಲ್ಲೂ ಇಲ್ಲ. ಅಲ್ಲಿ ಹೋಗಿ ಎರಡೇ ವರ್ಷಕ್ಕೆ ನಿಮಗೆ ಪಿ ಆರ್ ಸಿಗುತ್ತೆ.
ಓ ಹೌದಾ? ಶೆಫ್ಗೆ ಒಳ್ಳೆ ಪೇಮೆಂಟು ಸಿಗುತ್ತೆ.
ಎಸ್, ಸೂಪರ್. ಅಲ್ಲಿ ಹೋಗಿ ಎರಡೇ ವರ್ಷಕ್ಕೆ ಪಿ ಆರ್ ಸಿಗುತ್ತೆ ಸರ್. ಅಲ್ಲಿ ಹೆಂಗ್ ಮಾಡ್ತಾರೆ ಅಂತ ಹೇಳಿದ್ರೆ, ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ಇದೆಯಲ್ಲ, ಇವರಿಬ್ಬರು ಸೇರಿ ನಿಮಗೆ ಆನ್ಸ್ಕೋ ಕೋಡ್ ಅಂತ ಯೂಸ್ ಮಾಡ್ತಾರೆ. ಆನ್ಸ್ಕೋ ಕೋಡ್ ಅಂದರೆ Australia and New Zealand code ಅಂತ. ನ್ಯೂಜಿಲೆಂಡ್ ಹೆಂಗೆ ಅಂದರೆ, ಈಗ ನಮ್ಗೆ ಶ್ರೀಲಂಕಾ ಹೆಂಗೋ ಆಸ್ಟ್ರೇಲಿಯಾ ಅವ್ರಿಗೆ ಹೆಂಗೆ ಶ್ರೀಲಂಕಾ ಅದು. ಕರೆಕ್ಟ್ ಮ್ಯಾಪ್ ನೋಡಿದ್ರೆ, ಯಾಕಂದರೆ ನ್ಯೂಜಿಲೆಂಡಲ್ಲಿ ಆರ್ಮಿ ಇಲ್ಲ, ಇವ್ರದೇ ಆರ್ಮಿ ಅದು.
Australia.
ಹಾಂ, ಈಗ ಇರೋದೇ ಎಷ್ಟು ಕಂಟ್ರಿ, ಅನ್ಪೀಸ್ಫುಲ್ ಕಂಟ್ರಿ ನ್ಯೂಜಿಲೆಂಡು. ಅಲ್ಲಿ ಕ್ರೈಮೇ ಇಲ್ಲ, ಜನ ಕಮ್ಮಿ, ಅದರಲ್ಲಿ ಶೀಪ್ಸ್ ಜಾಸ್ತಿ, ಮತ್ತು ಓಝೋನ್ ಲೇಯರ್ ತಿನ್ನಿದೆ, ಅದೆಲ್ಲ ಇದೆ. ಸೊ ಯಾವ ಸ್ಟಡೀಸ್ ಮಾಡಬೇಕು ಅನ್ನೋ ವಿಚಾರಕ್ಕೆ ಬಂದಾಗ ನೀವೇನಾದರೂ ಕುಕ್ರಿ ಕೋರ್ಸ್ ಏನಾದರೂ ಮಾಡ್ಕೊಂಡು ಹೋದರೆ
Home science, cookery, chef.
Super, ನಿಮಗೆ ಪಿ ಆರ್ ಗ್ಯಾರಂಟಿಯಲ್ಲಿ.
Okay.